ಒಂದೇನಾರು ಅಕಸ್ಮಾತ್ ಎಡಗಡೆ ಬಲಗಡೆದ ಪಂಚರ್ ಆಗಿಬಿಟ್ರೆ ಏಕ್ದಮ್ ಒಂದೇ ಸಾರಿ ಬ್ಲೋ ಹಿಡಿದು ಬಿಟ್ರೆ ನಿಮ್ಮ ಕೈಯಿಂದ ಚಕ್ರ ಕಿತ್ಕೊಂಡು ಸ್ಟೇರಿಂಗ್ ಕಿತ್ಕೊ ಹೋಗ್ಬಿಡ್ತದೆ. ಏ ಹಿಂದೆ ಯಾವುದೋ ಅಲ್ಲಿ ಬರ್ತದಲ್ಲ, ಒಂದು ಕ್ವಾಲಿಸ್ ಬರ್ತದಲ್ಲ, ಈ ನನ್ನ ಲೆಕ್ಕ ಏನಾದರೂ ನನ್ನ ಮಕ್ಳೇನಾದ್ರು ಫಾಲ್ಗಿಲ ಮಾಡ್ತಾಯಿದ್ರು ಹುಷಾರ್ ಕಣೋ, ಹಾಂ ಯಾಕೆಂದ್ರೆ ಕಚ್ಕೊಂಡೇ ಬರ್ತಾವ್ರ ಕಣೋ ಇವರು. ಏ ಅಲ್ಲಿ ಕಾಯ್ಕೊಂಡವ್ರಲ್ಲ ನನ್ನ ಮಕ್ಕಳು, ಏನು ನಿಲ್ಸ್ತಾ ಇಲ್ವಲ್ಲ ಅಲ್ಲ ಅವರು, ಹೊಟ್ಟೋದ್ನಲ್ಲ ಅವನು. ನೀವು ಹೇಳಿದ್ರೆ ನಮ್ಮ ಒಂದು ಹೋಟ್ಲಲ್ಲಿ ಇಳಿದೇ ಇಳಿತಾನೆ ಮುದ್ದೆ ಮಾಡೋದು ಅದೊಂದು ಹೋಟ್ಲು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ನಮ್ಮ ಇವರು ಪ್ರಿಸನ್ ಪೊಲೀಸ್ನವ್ರು ಒಳಗೆ ಹೋದ್ರಲ್ಲ, ಅಲ್ಲಿ ಟಾಯ್ಲೆಟ್ ಎಲ್ಲ ಇದಾಗ ಇದಾಗ ಲೋಡ್ ಆಗೋಗ್ಬಿಟ್ಟಿತ್ತು. ಇವ್ರು ಬಂದದ್ದು ಏನ್ಬಿಟ್ಟಾರ ಅಲ್ಲೇ ಕೂತ್ಕೊಬಿಟ್ಟವ್ರೆ ಬಂದು ಆ ಗಿಡದ ಹಿಂದ್ಗಡೆ ಸೈಡು.
ಓಕೆ, ಹಾಂ.
ಈ ನನ್ನ ಮಕ್ಳುಗಳು ತಂದು ಗಾಡಿ ಅಲ್ಲೇ ನಿಲ್ಸವ್ರೆ
ಓ, ಈ ಅಟ್ಯಾಕ್ ಮಾಡಕ್ಕೆ ಬಂದವರು.
ಬಂದವರು.
ಹ್ಞೂ ಹ್ಞೂ ಹ್ಞೂ
ಒಂದು ಇದನ್ನು ಸೀನ್ ಕ್ರಿಯೇಟ್ ಆಗೋಯ್ತು. ಹಂಚ ಫೈರ್ ಮಾಡಿದ ತಕ್ಷಣ ನನ್ನ ಮಗಂದು ಅಲ್ಲಿ ಒಂದು ತಿರುಗಿಸ್ಕೊಂಡು ಈ ಕಡೆ ಬರಲಿಲ್ಲ ನನ್ನ ಮಕ್ಕಳು, ಒನ್ ವೇಲ್ ಹೊಟ್ಟೋಗ್ಬಿಟ್ರು ಸಾರ್.
ಹ್ಞೂ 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 ಅಯ್ಯೋ. ಹ್ಞೂ ಹ್ಞೂ.
ಒನ್ ವೇನಲ್ಲೇನೆ ನನ್ನ ಮಗಂದು. ನಾವು ಹೋಗೋಕ್ಕಾಗುತ್ತಾ? ನಮ್ಮ ಪೊಲೀಸ್ ನಾವು
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ S P S K Umesh sir. Sir, welcome to the show. ನಮಸ್ತೆ. ಸೊ ಕಳೆದ ಸಂಚಿಕೆಯಲ್ಲಿ ಒಂದು ಭಯಾನಕ ಸಂಚಿಕೆ ಅಂತ ಹೇಳ್ಬೋದು. ನೋಡಿಲ್ಲ ಅಂದ್ರೆ ದಯವಿಟ್ಟು ಅದನ್ನು ನೋಡಿನೇ ಈ ಎಪಿಸೋಡ್ ಬನ್ನಿ. ಬಹುಶಃ ಪೊಲೀಸ್ ಕೆಲಸ ಎಷ್ಟು ಟಫ್ ಇರುತ್ತೆ ಮತ್ತು ಪೊಲೀಸರು ಟಫ್ ಆದರೆ ಹೆಂಗೆ ನರಕ ತೋರಿಸ್ತಾರೆ ಕ್ರಿಮಿನಲ್ಗಳಿಗೆ ಅನ್ನೋದು ಎರಡೂ ಅದರಲ್ಲಿ ಗೊತ್ತಾಯಿತು. ಅವರು ಕಷ್ಟಪಟ್ಟಿದ್ದು, ಪೊಲೀಸರೇನು ಕಡಿಮೆ ಕಷ್ಟಪಟ್ಟಿಲ್ಲ, ಭಾಳ ಕಷ್ಟಪಟ್ಟಿದ್ದು. ಬಹುಶಃ ಪೊಲೀಸ್ ಆಗ್ಬೇಕನ್ನೋರು ಈ ಸಂಚಿಕೆಗಳನ್ನ ಖಂಡಿತ ನೋಡಲೇಬೇಕು ಅಂತ ನನಗನ್ಸುತ್ತೆ. ಸರ್, ನೀವು ಒಂದು ಸಣ್ಣ ಕ್ಲೂ ತೊಗೊಂಡು ಅದನ್ನ ಹೆಂಗೆ ಹಿಡಿದ್ರಿ ಅನ್ನೋದನ್ನು ನೀವು ಭಾಳ ಎರಡು ಪಾಯಿಂಟ್ ತುಂಬ ಚೆನ್ನಾಗಿದೆ. ಒಂದು ಪಾಯಿಂಟು, ಒಂದು ಯಾವುದೇ ಕ್ಲೂ ಸಿಕ್ಕರೂ ಅದನ್ನ ಇಗ್ನೋರ್ ಮಾಡೋಕೆ ಹೋಗ್ಬೇಡಿ, ಅದ್ರ ಮೇಲೆ ವರ್ಕೌಟ್ ಮಾಡಿ ಅಂತ. ಎರಡನೇದು, ತುಂಬ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಏನೋ ಒಂದು ಕ್ಲೂ ಸಿಕ್ಕಾಗ ತುಂಬ ಯೋಚನೆ ಮಾಡಿಕೊಂಡು ನಾವು ಹಾಂ ಅದನ್ನು ಕೂಡ ನೀವು ತುಂಬ ಚೆನ್ನಾಗಿ ಹೇಳಿದ್ರಿ.
ಇಲ್ಲ, ಆಗಲ್ಲ ಅದು.
ಅಂದರೆ ಅವ್ರು ಹಂಗೆ ಬಿಟ್ರೆ, ಹಿಂಗೆ ಆಗ್ಬಿಟ್ರೆ, ಅವ್ರು ಇದು ಗೊತ್ತಾಗ್ಬಿಟ್ರೆ, ಇವ್ರಿಗೆ ಗೊತ್ತಾಗ್ಬಿಟ್ರೆ, ನಮ್ಮ ಕಟಿಂಗ್ ನೋಡಿ ಗೊತ್ತಾಗ್ಬಿಡುತ್ತೆ, ನಮ್ಮ ಡ್ರೆಸ್ ನೋಡಿ ಅಲ್ಲ, ಮಾಡಬೇಕು ಅಂದ್ರೆ ಅದು ಹೋಗಿ ಮಾಡಬೇಕಾಗತ್ತೆ. ಒಂದಷ್ಟು ಪ್ರಿಕಾಷನ್ಸ್ ಅಷ್ಟೇ ತೊಗೋಬೇಕು. ಇವೆರಡು ಒಳ್ಳೆ ಪಾಠಗಳಂತ ನನಗನ್ಸುತ್ತೆ. ಮೂರನೇದು ನೀವು ಕೊಟ್ಟಿರುವಂಥ ಒಂದು ಟ್ರೀಟ್ಮೆಂಟು ಮತ್ತು ಅವ್ರಿಗೆ ನಾನು ಇನ್ನೊಂದು ಮೂರು ನೂರು ಜನ್ಮದಲ್ಲೂ road ಹ್ಞೂ ಹ್ಞೂ
Actually they are deserve to be killed. ಅವರು ಸೊಸೈಟಿ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತದೆ, ಬಟ್ ಅದನ್ನು ನಾವು ಆ ಮಟ್ಟಕ್ಕೆ ತಗೊಂಡೋಗ್ತಕ್ಕಂಥದ್ದು ಒಳ್ಳೇದಲ್ಲ ಅದು ಅಂತ ತೀರ್ಮಾನ ಮಾಡಿಕೊಂಡೆ ಅವ್ರಿಗೆ ಸ್ವಲ್ಪ ಪಾಠ ಕಲಿಸಿ ವರ್ಕ್ಶಾಪ್ ಅವ್ರಿಗೆ ರಿಪೇರಿಗಳು ಮಾಡಿ ಕಲ್ ಬ ಕಲ್ತ್ಕೊಳ್ಳಿ ಜೀವನದಲ್ಲಿ ಮುಂದೆ, ಅಟ್ಲೀಸ್ಟು ಸರಿ ಹೋಗಲಿ ಸಮಾಜದಲ್ಲಿ ಮುಂದೆ, ಇನ್ನು ಮುಂದೆ ಜೈಲಿಗೆ ಹೋಗ್ಬಿಟ್ಟಾದ್ಮೇಲೆ ಆದರೂ ನ್ಯಾಯ ಬದುಕಲಿ ಇವರೆಲ್ಲ ಅಂತ ಅನ್ನುವಂಥದ್ದು ನಮ್ಮ ಇಂಟೆನ್ಷನು.
ಕರೆಕ್ಟ್
ನಾವು ಅಮಾತ್ಯರಾಗುವಂಥದ್ದು ಅವಶ್ಯಕತೆ ಇಲ್ಲ, ಬಟ್ ಅವ್ರಿಗೆ ಬುದ್ಧಿಗೆ ಯಾರು ಕಲಿಬೇಕಲ್ಲ, ಪೊಲೀಸವರು ಭಯ ಅನ್ನೋದೊಂದು ಬೇಕಲ್ಲ. ನಾವು ಹಾಗೆ ಹಿಡ್ದೋ ಬಿಟ್ಟೋ ಕರ್ಕೊಂಡು ಹೋದೋ ಕಳ್ಳೆಪುರಿ ತಿನ್ನಿಸ್ತೋ, ಅವರು ಅವ್ರು ಕೊಟ್ಟದ್ದೊಂದಷ್ಟು ಎಂಜಲು ಕಾಸು ತಿಂದೋ, ಮ್ಯಾಗ್ಝಿನ್ ಕೊಟ್ಟೋ, ಒಳ್ಳೆ ಕಂಬಳಿ ಕೊಟ್ಟೋ, ಕಾರಲ್ಲಿ ಮಾಡೋೋ, ರೆಂಟ್ ತಗೊಂಡೋಗಿ ಜೈಲಿಗೆ ಬಿಟ್ಟೋ, ಹಿಂಗೆ ಆಗಬಾರ್ದಲ್ಲ. ನಾವು ಯಾರ್ಯಾರನ್ನ ಹೇಗೆ ಟ್ರೀಟ್ ಮಾಡಬೇಕು ಪೊಲೀಸವ್ರು ನಾವು ಹಾಗಾಗಿ ಟ್ರೀಟ್ ಮಾಡಬೇಕು.
ಕರೆಕ್ಟ್
ನಾವು ನಾವು ಎಲ್ಲರಿಗೂ ಒಂದೇ ಥರ ಟ್ರೀಟ್ಮೆಂಟ್ ಮಾಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ನಮ್ಮ ಮೇಲೆ ನಂಬಿಕೆ ಹೊಟ್ಟೋಗ್ಬಿಡ್ತದೆ ಪೊಲೀಸವ್ರ ಮೇಲೆ.
ಕರೆಕ್ಟ್
ನೋಡಿ, ಈಗಲೇ ಇಂಥದ್ದೆಲ್ಲ ಆಗ್ತಾ ಇರ್ಬೇಕಾದಾಗ ಮಧ್ಯರ ಬಂದು ರಸ್ತೆನಲ್ಲೇ ಕಡ್ದು ಬಿಡೋದು, ಎಲ್ಲಂದ್ರಲ್ಲಿ ಈ ಥರ ಆದಾಗ ನಮ್ಮನ್ನು ನಮ್ಮನ್ನ ಏನಂತಾರೆ ಹೇಳಿ ಜನ ಎಲ್ಲ, ನಮ್ಮ ಸಿಸ್ಟಮ್ ಏನಂತಾರೆ, ನಮ್ಮ ಜುಡಿಷಿಯರಿನ ಏನಂತಾರೆ, ಅಷ್ಟ್ರ ಮಟ್ಟಿಗೆ ಅವರು ಅದ್ರ ಮೇಲೆ ಇದಾಗ್ತಾರೆ. ಆಮೇಲೆ ಬೇರೆ ಬೇರೆ ಸರ್ಕಾರಿ ಸಂಸ್ಥೆಗಳ ಮೇಲೆ ಹೇಗೆ ನಂಬಿಕೆಗಳು ಬರ್ತವೆ.
correct
ಇದೆಲ್ಲ ನಂಬಿಕೆ ಬರಬೇಕು ಅಂದರೆ ನಾವು ಬೇಸಿಕ್ ಏನು ಫೌಂಡೇಶನಲ್ಲಿ ನಾವು ಇರ್ತೀವೋ ಕೆಲಸ ಮಾಡೋರು ಅವ್ರು ಸರಿಯಾಗಿ ನಾವು ಕೆಲಸ ಮಾಡಬೇಕು. ಅವಾಗ ಅವಕ್ಕೆಲ್ಲ ಬೆಲೆ ಬರ್ತದೆ, ಇಲ್ಲ ಅಂದರೆ ಬರಲ್ಲ.
correct
ನಾವು ಶಾಮೀಲಾಗ್ಬಿಟ್ರೆ ಇಡೀ ಸಮ್ ಸಿಸ್ಟಮೇ ಡ್ಯಾಮೇಜ್ ಆಗಿಬಿಡುತ್ತೆ.
ಕರೆಕ್ಟ್ ಕರೆಕ್ಟ್ ಭಾಳ ಚೆನ್ನಾಗಿ ಹೇಳಿದ್ರಿ ಸರ್, ಈ ಪಾಯಿಂಟ್ ಕೂಡ ಭಾಳ ಚೆನ್ನಾಗಿದೆ ಸರ್. ಈಗ ಒಂದು ಗ್ಯಾಂಗ್ ಆಯಿತು ಅಂದರೆ ಯಾರು ಹೊಡೆದ್ರು ತಮ್ಮ ಇನ್ನು ಆ ಗ್ಯಾಂಗನ್ನು ನೀವು ಹಿಡ್ಕೊಂಡ್ರಿ. ಆದರೆ ಈ ಹೊಡೆದವ್ರನ್ನ ಹೊಡಿಬೇಕು ಅಂತ ಇನ್ನೊಂದು ಗ್ಯಾಂಗ್ ಕಾಯ್ತಾ ಇದೆ, ಅದು ಮಚ್ಚನ್ ಗ್ಯಾಂಗು. ಪ್ರತೀಕಾರ ತೀರಿಸ್ಕೋಬೇಕು ಅಂತ ಹೇಳಿ ಸಮಾಧಿ ಮೇಲೆಲ್ಲ ಪ್ರಮಾಣ ಮಾಡಿಬಿಟ್ಟಿದ್ರೆ ಅವ್ರನ್ನ ಏನು ಮಾಡ್ತೀರಾ ಸರ್ ನೀವು?
ನೋಡಿ, ಅದು ಇವ್ರನ್ನೆಲ್ಲ ಹಿಡಿದು ಒಡೆದು ಮಾಡುವಷ್ಟೊತ್ತಿಗೆ ಅವ್ರು ಆಗಲೇ ಏನಾದರೂ ಮಾಡಿ ಆಚೆ ಉಳ್ಕೊಂಡಿರೋರು ಯಾರು ಅಂತ ಯೋಚನೆ ಮಾಡ್ತಾಯಿದ್ರು. ಇನ್ನು ಯಾರಿದ್ದಾರೆ ಹೊಡಿಬೇಕು, ಇನ್ನು ಯಾರಿದ್ದಾರೆ ಹೊಡಿಬೇಕು, ಉಳ್ಕೊಂಡಿರೋರು ಯಾರು ಇವನ್ ಕಡೆ,
ಓ ಓಕೆ, ಅಂದರೆ ಈ ಸೂರಿ ಗ್ಯಾಂಗಲ್ಲಿ ಉಳ್ಕೊಂಡ್ರೆ ಯಾರು ಹೊರಗೆ ಹೊರಗಡೆ ಯಾರಿದ್ದಾರೆ ಅವ್ರು ನೋಡಿ.
ಉಳ್ಕೊಂಡವ್ರು ಯಾರು ಬಾಕಿ ಇದ್ದಾರೆ, ಇವ್ರಿಗೆ ನಾವು ಒಂದು ಮೆಸೇಜ್ ಕೊಡಲೇಬೇಕು, ಸ್ಟ್ರಾಂಗ್ ಮೆಸೇಜಾ ಅಂತ ಅನ್ನುವಂಥದ್ರಲ್ಲಿ ಅವರಿದ್ದರು. ಮತ್ತೆ ಪ್ರಾರಂಭ ಮಾಡಿದ್ರು ಇವರು. ಜೈ ಇವ್ರನ್ನ ಗೋವಿಂದನ ಜೈಲಿಗೆ ಯಾವಾಗ ಕರ್ಕೊಬರ್ತಾರೆ, ಯಾವ ಕೋರ್ಟಿಗೆ ಕರ್ಕೊಬರ್ತಾರೆ, ಯಾವಾಗ ಬರ್ತಾರೆ, ಪ್ರತಿ ದಿವಸ ಮೆಸೇಜ್ ಕಲೆಕ್ಟ್ ಮಾಡ್ತಕ್ಕಂಥದ್ದು.
ಸೊ ಹಂಗಾದ್ರೆ ಈಗ tamayya ಹೊಡೆದಿರೋದ್ರಿಂದ ಈಗ ನಾವು ಗೋವಿಂದ ಹೊಡಿಬೇಕು ಅಂತ ಹೇಳಿ
ಗೋವಿಂದ ನೋಡಿಬೇಕು, ಅವನು ಅಲ್ಲಿಗೆ ಅವ್ನು ಹೊಡೆದ್ಬಿಟ್ರೆ ಆವಾಗ ಇವ್ರದ್ದು ಈಗ ಇವರಂತೂ ಒಳಗಿದ್ದಾರೆ ಪೂರ್ತಿ. ಆಮೇಲೆ ಇವರು ಜೈಲಿಂದ ಹೋಗಿರೋರು ಮತ್ತೆ ಕೋರ್ಟಿಗೆ ಕರ್ಕೊಬರ್ತಾರಲ್ಲ, ಸೂರಿ ಮತ್ತು ಈ ಟೀಮ್ನೆಲ್ಲನೂ ಅವರು ಹದಿನೈದು ದಿವ್ಸಕ್ಕೊಂದ್ಸರಿ ಕಸ್ಟಡಿಯಿಂದ ಕಶ್ ತಂದು ಪ್ರೊಡ್ಯೂಸ್ ಮಾಡಬೇಕಲ್ಲ, ಅದೊಂದು ಎಕ್ಸೈಸ್ ಇದೆಯಲ್ಲ, ಅದ್ರ ಮಧ್ಯೆ ಎಲ್ಲಾದರೂ ಹೊಡಿಬೇಕು ಸೂರಿಗೆ, ಬಿಡೋದು ಬೇಡ, ಕೊಂದು ಬಿಡಬೇಕು ಅನ್ನುವಂಥದ್ದು ಇವ್ರದ್ದು ನಿರಂತರವಾಗಿ ಪ್ರಯತ್ನ.
ಯಾರನ್ನ ಸರ್? ಹಾಂ, ಇವ್ರನ್ನ. ಹ್ಞೂ, ಹೌದು ಹೌದು.
ನಾವು ಹೆಚ್ಚು ಕಡಿಮೆ ಒಂದೂವರೆ ಎರಡು ಎರಡು ತಿಂಗಳು ಇದೇ ಕೆಲಸ. ಒಂದು ಎರಡು ಮೂರು ಸಾರಿ ಬಳ್ಳಾರಿನಲ್ಲಿ ಬಳ್ಳಾರಿಗೆ ಹೋದ್ವಿ, ಎರಡು ಸಾರಿ ಧಾಬಾಗಳಲ್ಲಿ ಮಾಡಬೇಕು ಅಂತೇಳಿ. ಯಾಕಂದರೆ ನಾವು ನಿರಂತರವಾಗಿ ಇವ್ರ ಮೊಬೈಲ್ಗಳನ್ನ ಇಂಟರ್ಸೆಪ್ಟ್ ಇದ್ದದ್ರಿಂದ ನಮ್ಗೆ ನೇರವಾಗಿ ಇವ್ರ ಲೊಕೇಶನ್ಗಳು, ಇವ್ರು ಏನೇನು ಮಾಡ್ತಾವ್ರೆ ಎಲ್ಲ ಥರವಾದಂತಹ ಇನ್ಫಾರ್ಮೇಷನ್ಗಳು ನಮಗೆ ಬರ್ತಾಯಿತ್ತು. ಒಂದಲ್ಲ ಒಂದು ನಂಬರ್ಗಳಿಂದ ನಾವು ಅವ್ರನ್ನ ಟ್ಯಾಪ್ ಮಾಡಿಕೊಂಡು ಅವ್ರು ಏನು ಚಟುವಟಿಕೆಗಳು ನಡೆಸ್ತಾವ್ರೆ, ಯಾಕಂದ್ರೆ ನಾಳೆ ದಿವಸ ಬೇಕಲ್ಲ ನಮ್ಗೆ ಇವ್ರದ್ದೆಲ್ಲ ಪಾತಕ ಲೋಕದಲ್ಲಿ ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ ಮಾಡ್ತಾರೆ ಪ್ರತಿಯೊಂದು ನಮ್ಮ ಹತ್ರ ಇದ್ದರೆ ಅವ್ರನ್ನೆಲ್ಲ ಬಲಿ ಹಾಕೋಕ್ಕೆ ಸಾಧ್ಯ ಆಗ್ತದೆ. ಅದನ್ನೆಲ್ಲ ನಾವು ಇವ್ರನ್ನ ಫಾಲೋ ಮಾಡಿಕೊಂಡು ಹಲವಾರು ನಂಬರ್ಗಳು ಯೂಸ್ ಮಾಡ್ತಾರೆ. ಇವತ್ತು ಮಾಡಿದ್ ನಾಳೆ ಯೂಸ್ ಮಾಡಲ್ರು, ನಾಳೆ ಮಾಡಿದ ನಾಳೆ ಆಚೆ ನಾಳೆ ಇದು ಮಾಡಲ್ಲ. ಈ ಮೊಬೈಲ್ ಏನಿದ್ರೆ ಇನ್ನೊಂದು ಮೊಬೈಲ್ ಏನು ಅಂದರೆ ನಮಗೂ ತುಂಬ ಕಷ್ಟ ಆಗೋದು ಟ್ರ್ಯಾಕ್ ಮಾಡಿ ಆ ಮೊಬೈಲ್ ಇಂಟರ್ಸೆಪ್ಟ್ ಮಾಡು, ಕೇಳಿಸ್ಕೊ, ಹಗಲು ರಾತ್ರಿ ಕೇಳಿಸ್ಕೊ, ಈ ಒಂಥರ ಹುಚ್ಚು ಥರ ಆಗೋಗ್ಬಿಟ್ಟಿದ್ದ ನಾವು. ಏನು ಕೇಳು, ಒಂದಕ್ಕೊಂದು ಕನೆಕ್ಷನ್ ಐತಿರಲ್ಲ, ಆ ಥರ ಇವರು ಮಾತುಕತೆಗಳು ನಡೀತಾ ಇತ್ತು. ಅದ್ರ ಮಧ್ಯೆ ಇವ್ರು ಲೊಕೇಶನ್ಗಳು ಚೇಂಜ್ ಮಾಡ್ಕೊಂಡು ಹೋಗುವಂಥದ್ದು. ಆಮೇಲೆ ದಿಢೀರಂತ ಇವರು ಕೋರ್ಟ್ಗಳಿಗೆ ಬರ್ತಾ ಇರತಕ್ಕಂಥ ಅವ್ರಿಗೆ ಮೆಸೇಜ್ ಅಟ್ಯಾಕ್ ಮಾಡಿ ಹೊಡಿಯೋಣ ಹೊಡೆದ್ಬಿಡೋಣ ಅನ್ನುವಂಥದ್ದು. ನಮಗೆ ಕೋರ್ಟ್ ಜೈಲಿಂದ ಕೋರ್ಟ್ ಕರ್ಕೊಬರುವಂಥ ಅಷ್ಟೊತ್ತಿಗಾಗಲೇ ಪರಪ್ನಗರಕ್ಕೆ ಬಂದ್ಬಿಟ್ಟಿತ್ತು ಜೈಲು. ಅಲ್ಲಿಗೆ ಇಲ್ಲಿಂದ ಹಳೆ ಜೈಲೆಲ್ಲ ಅಲ್ಲಿಗೆ ಶಿಫ್ಟ್ ಆಗ್ಬಿಡ್ತು ಪೂರ್ತಿ. ಅಲ್ಲಿಂದ ಕರ್ಕೊಬರ್ಬೇಕಾದಾಗ ಮಧ್ಯದಲ್ಲೆಲ್ಲಾರು ಹೊಡೆದ್ರೆ ಇನ್ನೂ ಜೈಲ್ ಪೊಲೀಸು ಮತ್ತೆ ನಾವೇ ಹಿಡಿಬೇಕು. ಮತ್ತು ಮತ್ತೆ ಅಗೈನ್ ಮಧ್ಯದಲ್ಲಿ ಹೊಡಿತು ಅಂತಂದರೆ ಮತ್ತೆ ಸಿವಿಲ್ ಪೊಲೀಸ್ಗೆ ನಮ್ಗೆ ತೊಂದರೆ, ನಮ್ಮನ್ನೇ ಕೆಟ್ಟದ್ದು ಮಾಡ್ತಾರೆ. ನಮ್ಮ ಏರಿಯಾಗಳಲ್ಲಾದರೆ ಏನು ನೋಡಿ ಇಲ್ಲಿ ಆಯ್ತಂತೆ, ಜೈಲ್ ಪೊಲೀಸವ್ರ ಮೇಲೆ ಬರಲ್ಲ, ಕಾಂಪೌಂಡಿಂದ ಈಚೆ ಬಂದ ತಕ್ಷಣವೇ. ಅಲ್ಲಿಂದ ಮತ್ತೆ ಜೈಲಿಗೆ ಬರುವಂದು ವಾಪಸ್ ಹೋಗುವವರೆಗೂ ಜೈಲಿಗೆ ಹೋಗುವವರೆಗೂ ಫೆರಿ ಮಾಡಬೇಕು. ಮತ್ತು ಜೈಲ್ ಹತ್ರ ಮತ್ತೆ ಇನ್ಯಾರು ಕಾಯ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ನಾವು ನೋಡ್ಕೋಬೇಕು. ಇದು ಇದೆಲ್ಲ ನಿರಂತರವಾಗಿ ಮಾಡ್ತಾಯಿದ್ದೋ ಪೂರ್ತಿ. ನಮಗೇನು ಇಡೀ ಟೀಮ್ ಬೇಕು ಇವ್ರದ್ದು. ಮತ್ತೆ ಅವ್ರ ಟೀಮ್ನ ಮತ್ತೆ ಯಾವ ಹಳೆ ಕೇಸ್ಗಳಲ್ಲಿ ತುಂಬ ಕೆ ಹಳೆ ಕೇಸಸ್ಗಳಲ್ಲಿ ತಪ್ಪಿಸ್ಕೊಂಡು ಓಡಾಡ್ತಾಯಿದ್ರು, ಅವೆಲ್ಲ ವಾರೆಂಟ್ ಆಗಿದ್ದು ಅವೆಲ್ಲನೂ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಈ ಸರಿ ಹೆಂಗೆ ಮಾಡೋದು, ಯಾವ ಥರ ಬೇಲ್ ಕ್ಯಾನ್ಸಲೇಷನ್ ಮಾಡಿಸ್ಬೇಕು ಬೇರೆ ಬೇರೆ ಕೇಸ್ಗಳಲ್ಲಿ. ಇವ್ರಿಗೆ ಹಳೆ ಕೇಸ್ಗಳಲ್ಲಿ ಬೇಲ್ ತಗೊಂಡು ಬಂದಿರ್ತಾರಲ್ಲ, ಆ ಬೇಲ್ ಕಂಡೀಷನ್ ಇರ್ತದೆ, ಇಂಡಲ್ಜ್ ಆಗಬಾರ್ದು ಬೇರೆ ಅಫೆನ್ಸಲ್ಲಿ ಅಂದ್ಬಿಟ್ಟು ಅಂತ, ಅದನ್ನೆಲ್ಲನೂ ದಾಖಲಾತಿಗಳು ಮಾಡ್ತಕ್ಕಂಥದ್ದು. ನೆಕ್ಸ್ಟು ಹೋಯ್ತು ಅಂತಂದರೆ ಮಿನಿಮಮ್ ಎರಡು ವರ್ಷ ಮೂರು ವರ್ಷ ಒಳಗೆ ಕೂರಿಸ್ಬೇಕು ಇವ್ರನ್ನ, ಹಾಗೆ ಈಚೆ ಬರಬಾರ್ದು. ಎದುರ್ಸಾದ್ರೂ ಈಚೆ ಬಂದರೂ ಹೊಡೆದಾಕ್ತೀವಿ ಅಂತೇಳಿ ಭಯ ಬಿಟ್ಟು ಒಳಗಡೆ ಇರಿಸ್ಬೇಕು, ಇಲ್ಲ ಅಂದರೆ ಕಷ್ಟ ಆಗ್ತದೆ ಅಂತ ಅನ್ನುವಂಥದ್ದು ನಾವು ದೊಡ್ಡ ಎಕ್ಸೈಸು ಎಲ್ಲ ಅಧಿಕಾರಿಗಳು ಮಾಡ್ತಾಯಿದ್ರು.
ಓಕೆ ಓಕೆ
ವಿಜಯನಗರ ಸಬ್ ಡಿವಿಷನ್ ಇರ್ತಕ್ಕಂಥ ನಮ್ಮ ಚಲಪತಿ ಸಾಹೇಬರು ಅವರಂತೂ ಮನೆಗೆ ಹೋಗ್ತಾ ಇರಲಿಲ್ಲ ಬಿಡಿ, ಆ ಮಟ್ಟದ ಒಂದು ಅವ್ರಿಗೆ ಟೆನ್ಷನ್ ಇತ್ತು ಆ ಭಾಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವರು ಒಂಥರ ಹಾಟ್ ಬೆಡ್ ಹಾಟ್ ಕೇಕ್ ಇನ್ನೇನು ಬಾಯ್ಲಿಂಗ್ ಪಾಯಿಂಟಲ್ಲಿ ಬಂದಿದ್ದ ಅವಾಗ ವಿಜಯನಗರಕ್ಕೆ ಅವರು. ಅಲ್ಲಿ ನಾವು ಅಷ್ಟೊತ್ತಿಗಾಗಲೇ ನಾವು ಅವ್ರಿಗೂ ಇದು ಇದೆಲ್ಲ ಕೇಸ್ ಮಾಡ್ತಾ ಇರೋಕೆ ಹಿಂದೆ ನಾವಾಗಲೇ ಈ ದಂಡುಪಾಳ್ಯ ಕೇಸ್ಗಳು ಅಲ್ಲೇ ಮಾಡಿದ್ವಿ ನಾವು. ಒಂದು ಆರು ತಿಂಗಳು ಒಂದಷ್ಟು ಒಂದು ಇಪ್ಪತ್ತೈದು ಮೂ ನಲ್ವತ್ತು ಮೂವತ್ತು ಕೇಸ್ ಮಾಡಿದ್ರು, ಮರ್ಡರ್ ಕೇಸು ಅದೆಲ್ಲ ಮಾಡಿ ನಮಗೂ ಅವ್ರ ಜೊತೆ ಎಲ್ಲ ಚೆನ್ನಾಗಿ ರ್ಯಾಪೋರ್ಟ್ ಇತ್ತು ಚಲಪತಿ ಸಾಹೇಬ್ರು ನಾವು. ಅದಾದಮೇಲೆ ಈ ಕೇಸಸ್ಗಳಾಗಿದ್ದು ಆ್ಯಕ್ಚುಲಿ ಪೂರ್ತಿ ನಮ್ಮ ಪ್ರಮೋಷನ್ ಆದಮೇಲೆ ಮತ್ತೆ ನಾವು ಅದೇ ಸಬ್ ಡಿವಿಷನ್ಗಳಲ್ಲಿ ಅಂತಂದರೆ ಈ ರೌಡಿಗಳ ವಿರುದ್ಧ ಕೆಲಸ ಮಾಡೋಕ್ಕೋಸ್ಕರ ಹೋದಾಗ ನಮಗೆ ನಿರಂತರವಾಗಿ ಅವ್ರ ಒಡನಾಟ ಮತ್ತು ನಿರಂತರವಾಗಿ ಅವ್ರ ದಾಖಲಾತಿಗಳು ಮಾಡೋಕ್ಕೆ ಹೋದಾಗ ನಮ್ಮ ಪೂರ್ಣ ಪ್ರಮಾಣದ ರೌಡಿಸಮ್ಮು ಆ ಭಾಗದಲ್ಲಿ ವೆಸ್ಟು ಮತ್ತು ನಾರ್ತು ಮತ್ತು ಈ ಭಾಗದಲ್ಲಿ ನಾವು ಸೌತ್ ಅಡ್ಜಸೆಂಟ್ ಏರಿಯಾಗಳಲ್ಲಿ ಯಾವ ಮಟ್ಟದ ರೌಡಿಸಮ್ ನಡೀತಾ ಇದೆ, ಈ ಯಾಕೆ ಕಾರಣ ಏನು ಇದಕ್ಕೆ, ಇದು ಪ್ರೋತ್ಸಾಹ ಯಾಕೆ ಮಾಡ್ತಾರೆ, ಮತ್ತು ಒಳಗೋದವ್ರು ಯಾಕೆ ಈಚೆ ಬರೋಕ್ಕಾಗ್ತಾ ಇಲ್ಲ ಇವರು, ಆಮೇಲೆ ಯಾವ ಕೆಟಗರಿ ಜನ ಇದ್ರ ಒಳಗಡೆ ಇಂಡಲ್ಜ್ ಆಗ್ಬಿಡ್ತಾವ್ರೆ, ಯಾಕೆ ಮರ್ಡರ್ಗಳು ಮಾಡ್ಕೋತಾರೆ ಅಂತ ಅನ್ನುವಂಥದ್ದು ಪೂರ್ಣ ಪ್ರಮಾಣ ಸ್ಟಡಿ ಮಾಡ್ಕೊಂಡಿದ್ದೆ ನಾವು ಆವಾಗ. ಇಲ್ಲಾಂದರೆ ನಮ್ಗೆ ಗೊತ್ತೇ ಆಗ್ತಾ ಇರಲಿಲ್ಲ ಈ ರೌಡಿಗಳ ಹಬ್ಬಗಳು ಮತ್ತು ಉತ್ತ ಅಂತ ಕರಿತೀವಲ್ಲ, ಹೆಂಗೆ ಯಾಕೆ ಬರ್ತಾವೆ ಇವು, ಅದು ಈಚೆ ಅದಷ್ಟು ಬೆಳೆಯುವವರೆಗೂ ನಾವೇನು ಮಾಡ್ತೀವಿ ಪೊಲೀಸರುಗಳು, ಎಲ್ಲಿ ಫೇಲ್ಯೂರ್ ಎಲ್ಲಿ ನಮ್ಮದು ಅನ್ನುವಂಥದ್ದು ಸಂಪೂರ್ಣವಾಗಿ ಗೊತ್ತಾಗಿದೆ ನಮ್ಗೆ ಆ್ಯಕ್ಚುಲಿ ಆವಾಗಲೇ.
ಹ್ಞೂ ಹ್ಞೂ ಇದು ಇದು ಯಾವ ಇಯರ್ ಸರ್ ಇದು?
ಇದೆಲ್ಲ ನೋಡಿ, ಅವನು ಟೂ ತೌಸಂಡ್ ಒನ್ನಲ್ಲಿ ಸಾಯ್ತಾನೆ ಏಪ್ರಿಲ್ ತಿಂಗಳೊಳಗಡೆ tamayya.
tamayya.
ಆಗಲೇ ಬಂದು ಮುಂದಕ್ಕೆ ಬಂದ್ಬಿಡ್ತಾ ಇದ್ದೀನಿ. ಮತ್ತು ಇನ್ನು ಬೇರೆ ನಾವು ಬೇರೆ ರೌಡಿ ಹೇಳ್ಬೇಕಾದಾಗ ಮತ್ತೆ ವಾಪಸ್ ನಾವು ನೈಂಟಿ ಫೈವಿಂದ ಬರಬೇಕು.
ಓಕೆ ಓಕೆ
ಈಗ ನಾವು ಬೇರೆ ಇನ್ಯಾವುದಾದ್ರು ರೌಡಿ ಅದೆಲ್ಲ ಪೂರ ಕ ಅಲ್ಲಿಂದ ಮತ್ತೆ ನಾವು ನೈಂಟಿ ಫೈವ್ವರೆಗೂ ತೊಗೊಂಡು ಕೆಲವಷ್ಟು ತರಬೇಕು, ಮತ್ತು ಟೂ ತೌಸಂಡಿಂದ ಈಚೆ ತರಬೇಕಾಗ್ತದೆ ನಾವು. ಅಂದರೆ ಶತಮಾನದಿಂದ ಆಚೆ ಬರಬೇಕಾಗ್ತದೆ ನಾವು. ಇಪ್ಪ ಹದ್ ಹತ್ತೊಂಬತ್ತನೇ ಇಪ್ಪತ್ತೊಂದನೇ ಶತಮಾನದಿಂದ ಇಪ್ಪತ್ತನೇ ಶತಮಾನ ಇಪ್ಪತ್ತೊಂದಕ್ಕೆ ಜಂಪ್ ಆಯ್ತೀವಿ ಈಗ ಈ ರೌಡಿಗಳದ್ದು.
ಕರೆಕ್ಟ್. ಹ್ಞೂ
ಆಮೇಲೆ ಏನಾಗುತ್ತೆ, ನಾವು ಒಂದು ಪಕ್ಕ ಇವರು ಇವು ಬಂದೇ ಬರ್ತಾನೆ, ಹೊರಟೇ ಹೊರಡ್ತಾನೆ ಅಂತ ಅನ್ನುವಂಥ ಇನ್ಫಾರ್ಮೇಷನಿಂದ ಒಂದು ಇವನನ್ನು ಕರ್ಕೊಂಡು ಬರ್ತಾರೆ ಗೋವಿಂದನ ಅವ್ರಿಗೆ.
ಯಾರನ್ನ? ಗೋವಿಂದನ. ಹ್ಞೂ
ನಾವುಗಳೂ ಅವತ್ತೇನು ಇನ್ಫಾರ್ಮೇಷನ್ ಕೊಡಲಿಲ್ಲ, ನೋಡೇ ಬಿಡೋಣ ಅದು ಹೆಂಗೆ ಬರ್ತಾರೋ ಅವರು, ನನ್ನ ಮಗಂದು ಇವತ್ತು ಹಾಕಬಿಡೋಣ, ನೂರಕ್ಕೆ ನೂರಷ್ಟು ಇವ್ರಿಗೆ ಯಾವ ಕಾರಣಕ್ಕೂ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ನಾವಿಲ್ಲಿಂದ ಟೀಮ್ ಮಾಡಿಕೊಂಡು ನಾವು ಗುಲ್ಬರ್ಗ ಚಿತ್ರದುರ್ಗಕ್ಕೆ ಹೋದ್ವಿ, ಬಳ್ಳಾರಿಗೆ ಬಳ್ಳಾರಿಗೆ ಹೋದ್ವಿ.
ಚಿ ಬಳ್ಳಾರಿ.
ಬಳ್ಳಾರಿನಲ್ಲಿ ನಾವೊಂದು ರಾತ್ರಿ ಒಂದು ಕಡೆ ಅಲ್ಲೊಂದು ಅರ್ಲಿ ನೈಟು ಹೋಗಿ ಉಳ್ಕೊಂಡು ಅರ್ಲಿ ಮಾರ್ನಿಂಗ್ ಐದು ಗಂಟೆ ಹಂಗೆ ಎದ್ದು ಬೇಗ ಬೇಗ ರೆಡಿ ಆಗಿಬಿಟ್ಟು ನಾವು ಎಲ್ಲೆಲ್ಲಿ ಶೆಲ್ಟರ್ ತೊಗೋಬೇಕು, ಎಲ್ಲೆಲ್ಲಿ ಮೂವ್ ಮಾಡಬೇಕು, ಅವ್ರು ಯಾವ ಗಾಡಿಗಳಲ್ಲಿ ಬರ್ತಾರೆ, ಎಲ್ಲಿಂದ ಚೇಸ್ ಮಾಡ್ತಾರೆ ಅಂತ ಅನ್ನುವಂಥದ್ದು ಈಗಾಗಲೇ ನಮ್ಮ ಹತ್ರ ಇಂಟರ್ಸೆಪ್ಷನ್ಗಳು ಇದ್ದಿದ್ದರಿಂದ ನಮ್ಗೆ ಗೊತ್ತಾಗ್ತಾ ಇತ್ತು. ನೀನು ನೀವೊಂದು ವೆಹಿಕಲ್ ತೊಗೊಂಡು ಇಂಥ ಕಡೆ ಇರು, ನೀನು ಇಂಥ ಕಡೆ ಹಿಂದೆ, ನೀನು ಈ ಗಾಡಿನಲ್ಲಿ ಇಲ್ಲಿರು, ನಾವು ಮುಂದೆ ದಾಬಾದಲ್ಲಿ ಇರ್ತೀವಿ. ಆಮೇಲೆ ಆ ದಾಬಾಗ ಇದೇ ದಾಬಕ್ಕೆ ಊಟಕ್ಕೆ ಬರ್ತಾನೆ, ಯಾಕೆಂದರೆ ಅಲ್ಲಿ ಮುದ್ದೆ ಮಾಡ್ತಾರೆ, ಆ ಮುದ್ದೆ ದಾಬಕ್ಕೆ ಬರ್ತಾನೆ ಅವನು. ಆವಾಗ ನೀವು ಒಳಗಡೆ ರೂಮಲ್ಲಿ ಒಬ್ಬರು ಇರಬೇಕು, ಬಾತ್ರೂಮಲ್ಲಿ. ಅವನು ಸ್ಟ್ರೇಟಾಗಿ ಅವನು ಗಾಡಿಯಿಂದ ಇಳಿದ ತಕ್ಷಣ ಟಾಯ್ಲೆಟಿಗೆ ಬರ್ತಾನೆ. ಅಲ್ಲಿ ಆ ಟಾಯ್ಲೆಟ್ಗೆ ಬಂದಾಗ ಟಾಯ್ಲೆಟ್ ಒಳಗಡೆ ರೆಡಿ ಇರ್ಬೇಕು ನೀನು, ಒಳ ಕೆಳಕೊಂಡು ಹಂಗೆ ಹೊಡೆದು ಕತ್ತರಿಸಾಕ್ಬಿಡ್ಬೇಕು ಟಾಯ್ಲೆಟ್ ಒಳಗಡೆ.
ಹ್ಞೂ
ಇದೆಲ್ಲ ಸಿಸ್ಟಮೆಟಿಕ್ಕಾಗಿ ಮಾತಾಡ್ಕೋತಾವ್ರೆ
ಓ ಹೋ
ಇವ್ರ ಪ್ಲ್ಯಾನ್ಗಳು ಹೇಗೆ, ಎಲ್ಲಿ ಎಲ್ಲಿ ಬಂದರೆ ಆಮೇಲೆ ಮುಂದೆ ಮಧ್ಯದಲ್ಲಿ ರಸ್ತೆನಲ್ಲಿ ಎಲ್ಲಾದರೂ ಇಳಿಯುವಂಥದ್ದು ಏನಾರು ಆದಾಗ ಮಧ್ಯೆ ಏನಾದರೂ ಆ ಪೊಲೀಸರು ಏನಾರು ನಿಲ್ಲಿಸಿ ಸ್ವಲ್ಪ ಯಾಮಾರು ಏನಾರು ತಗೊಬರಕ್ಕೆ ಹೋದಾಗ ಇನ್ನೇನು ಅಕಸ್ಮಾತ್ ಏನಾದ್ರು ಬಿಡಿ ಗಿಡಿ ಸಿಗರೇಟ್ ಏನಾದ್ರು ನಿಲ್ಲಿಸಿದಾಗ ಅಲ್ಲಿ ನಿಲ್ಲಿಸಿದಾಗ ಅಲ್ಲಿ ಹೆಂಗೆ ನಾವು ಅಟ್ಯಾಕ್ ಮಾಡಬೇಕು, ಎಷ್ಟು ದೂರ ಇರಬೇಕು ನಾವು, ನಿಲ್ಲಿಸಿದ ತಕ್ಷಣ ನಾವು ಹೆಂಗೆ ಕವರ್ ಆಗಬೇಕು. ಆಮೇಲೆ ಅವ್ರ ಪೊಲೀಸರುಗಳು ಗನ್ ತಗಲಾಕೊಂಡಿರ್ತಾರ, ಇಲ್ಲ ಇದ್ರೊಳಗಡೆ ಗಾಡಿ ಒಳಗಡೆ ಇಟ್ಟಿರ್ತಾರ, ಇದನ್ನೆಲ್ಲ ಆಗಲೇ ಸುಮಾರು ಸಾರಿ ಇವ್ರು ಜೈಲ್ಗಳಿಗೆಲ್ಲ ಹೋಗಿ ಹೋಗಿ ಆ ವ್ಯಾನ್ಗಳೆಲ್ಲ ಹೋಗಿ ಪ್ರಾಕ್ಟೀಸ್ ಎಲ್ಲ ಅವ್ರಿಗೆ ಪ್ರತಿಯೊಂದು ಗೊತ್ತಿತ್ತು ಇವ್ರ ಆ್ಯಟಿಟ್ಯೂಡು. ಪೊಲೀಸರುಗಳು ಜೈಲ್ ಪೊಲೀಸರು ಕರ್ಕೊಬರ್ಬೇಕಂತ ಸಮಯದಲ್ಲಿ ಇಷ್ಟು ಲೆಥಾರ್ಜಿಕ್ ಆಗಿರ್ತಾರೆ, ಏ ನಾವು ಪೊಲೀಸೆಲ್ಲ ಬಿಡು ನಮ್ಮನ್ನು ಏನು ಮಾಡ್ಕೊಳ್ತಾನೆ ಇವರು ಅಂತ ಅನ್ನುವಂಥದ್ದು ಒಂದು ಈಗೋ ಇರುತ್ತೆ ಅವ್ರ ಹತ್ರ. ಅಷ್ಟೊತ್ತಿಗಾಗಲೇ ಇವ್ರು ಆ್ಯಕ್ಷನ್ ಮಾಡಿ ಮುಗಿಸ್ಬಿಡ್ತಾರೆ.
ಓಕೆ ಓಕೆ
ಇವ್ರ ಕೈಗೆ ಎತ್ಕೊಂಡು ಓಡ್ ಬಂದು ಏನು ಫೈರ್ ಮಾಡೋಣ, ಏನು ಮಾಡೋದು ಈಗ, ಯಾರು ಕೇಳಿ ಹೊಡಿದು ಅನ್ನುವಂಥದ್ರಲ್ಲೇ ಇವರೆಲ್ಲ ಕೆಲಸ ಮುಗಿಸ್ಬಿಡ್ತಾರೆ. ಇದು ಹಲವಾರು ಇದೇ ಥರ ಪ್ರಕರಣಗಳಾಗ್ಬಿಟ್ಟಿದ್ದಾವೆ ಎಸ್ಕಾರ್ಟಲ್ಲಿ ಬಂದಾಗ. ಯಾಕಂದ್ರೆ ಕಿತ್ಕೊಂಡು ಓಡೋಗ್ಬಿಟ್ಟವ್ರೆ. ಈಗ ಸೋಮನೆ ಒಂದು ಸಾರಿ ಹಿಡಿದ್ಬಿಟ್ಟು ಕಿತ್ಕೊಂಡು ಓಡೋಗ್ಬಿಡ್ತಾನೆ.
ಏನಂತ ಕಿತ್ಕೊಂಡು ಹ್ಞೂ ಓಕೆ ಹ್ಞೂ ಹ್ಞೂ
ಅದು deadly soma ಓಡೋಗ್ಬಿಡ್ತಾನಲ್ಲ ಪೊಲೀಸರ ಕೈಯಿಂದ ಬೇಡಿ ಕಿತ್ಕೊಂಡು. ಹಂಗೆ ಹಲವಾರು ಜನ ಹಿಂಗೆ ಸುಮ್ಮನೆ ಹಿಂಗೆ ಹಿಡ್ಕೊಂಡಿರ್ತಾರೆ ಒಂಥರ ಹಸು ಹಿಡ್ಕೊಂಡಂಗೆ. ಎಲ್ಲ ಸಾರಿನೂ ಹಿಂಗೆ ಹಾಕೊಂಡು ಬಿಗಿಯಾಗೆ ಇವ್ನು ಕಿತ್ಕೊಂಡು ಹೋಗ್ತಾನೆ, ಬಿಗಿಯಾಗಿ ಹಿಡ್ಕೋಬೇಕು ಅನ್ನುವಂಥ ಮನಸ್ಥಿತಿಲಿ ಮನುಷ್ಯ ಇರಲ್ಲ. ಈ ಕಾರ್ಗಳು ಓಡಿಸ್ತಾ ಇರ್ಬೇಕಾದಾಗ ನೋಡಿ, ನಾವು ಏನು ಹಿಂಗೆ ಈ ಥರ ಹಿಂಗೆ ಹಿಡ್ಕೊಂಡು ಕೂತ್ಕೋತೀವ? ನಮ್ಮ ಗಾಡಿ ಚೆನ್ನಾಗದೆ ಅನ್ನೋದು ಹೋಪಲ್ಲಿ ನಾವು ಅದ್ರ ಮೇಲೆ ಕಾನ್ಫಿಡೆನ್ಸಲ್ಲಿ ಸುಮ್ಮನೆ ಹಿಂಗೆ ಲೈಟಾಗಿ ಹಿಡ್ಕೊಂಡಿರ್ತೀವಿ. ಒಂದೇನಾರು ಅಕಸ್ಮಾತ್ ಎಡಗಡೆ ಬಲಗಡೆದ ಪಂಚರ್ ಆಗಿಬಿಟ್ರೆ ಏಕ್ದಮ್ ಒಂದೇ ಸಾರಿ ಬ್ಲೋ ಹಿಡಿದುಬಿಟ್ರೆ ನಿಮ್ಮ ಕೈಯಿಂದ ಚಕ್ರ ಕಿತ್ಕೊಂಡು ಸ್ಟೇರಿಂಗ್ ಕಿತ್ಕೊ ಹೋಗ್ಬಿಡ್ತದೆ. ನಾವು ಫರ್ಮಾಗಿ ಹಿಡ್ಕೊಂಡಿದ್ರೆ we can avoid it. ಬಿಗಿಯಾಗಿ ಹಿಡ್ಕೋಬೋದು, ಕಂಟ್ರೋಲಿಗೆ ತೊಗೊಂಡು ಲೆಫ್ಟೋ ರೈಟ್ ಕೆಳೆದಾಗ ರೆಡಿ. ಒಂದು ಇವನ್ ನೂರು ಕಿಲೋಮೀಟ್ರಲ್ಲಿ ಹೋಗ್ತಾ ಇದ್ರು ಅದನ್ನು ಕಂಟ್ರೋಲ್ ಮಾ ನೀವು ಸ್ಟೇರಿಂಗ್ ಮೇಲೆ ಸುಮ್ಮನೆ ಇಟ್ಕೊಂಡು ನಮ್ಮ ಗಾಡಿ ಏನೂ ಆಗಲ್ಲ ಅಂದಾಗ ಅದೇನಾದ್ರೂ ಯಾವಾಗ ಒಂದು ಸಾರಿ ಕೈ ಕೊಡ್ತಕ್ಕಂಥದ್ದು ಆಗ್ಬಿಡುತ್ತೆ. ಆ ಥರ ಎಚ್ಚರಿಕೆಯಿಂದ ಇರಬೇಕಲ್ಲ ನಾವು ಇಂಥ ಟೈಮ್ಲೂ. ನೋ ಕ್ವಶನ್ ಆಫ್ ಯಾಮಾರಿಂಗ್. ಯಾವುದೇ ಇದನ್ನು ಇದ್ರ ಮೇಲೆ ನಾವು ನಮ್ಮನ್ನು ನಂಬ್ಕೊಂಡಿರ್ಬೇಕು ಹೊರತು ಬೇರೆದು ಯಾವುದೋ ನಂಬ್ಕೊಂಡಿರಬಾರ್ದು.
ಹ್ಞೂ Correct correct.
ಹಂಗೆ ನಾವು ಅಲ್ಲಿ ಮೂರು ಕಡೆ ಅಟ್ಯಾಕ್ ಮಾಡ್ದೆವು, ತ್ರೀ ಕ ಮೂರು ಇದರಲ್ಲಿ. ಅಲ್ಲೊಂದು ಕಡೆ ಏನಾಗೋಯ್ತು, ಇವ್ರು ಬಂದರು. ಅಲ್ಲಿ ಬಂದಾದಮೇಲೆ ನಾವುಗಳೇ ಎರಡು ಗಾಡಿಗಳು ನಾವಿದ್ದೋ, ಒಂದು ಇದರಲ್ಲಿ ಯಾವುದು ಸ್ಕಾರ್ಪಿಯೋ ವೆಹಿಕಲಲ್ಲಿದ್ದೋ, ಆಮೇಲೆ ಇನ್ನೊಂದು ಟಾಟಾ ಸುಮೋ ಗಾಡಿನಲ್ಲಿ ಎರಡು ವೆಹಿಕಲಲ್ಲಿದ್ದೋ. ನಮ್ಮ ಆಫೀಸರ್ಗಳು ಮುಂದೆ ಬಂದಿದ್ದರು. ಅವರು ಅವರು ಸುಮಾರು ಒಂದು ನೂರು ನೂರೈವತ್ತು ಕಿಲೋಮೀಟ್ರು ಹೊಸಪೇಟೆ ಬರುತ್ತೆ ನೋಡಿ ಅಲ್ಲಿಗೆ, ಅಲ್ಲ ಅಲ್ಲಿಗೆ ಬಂದ್ಬಿಟ್ಟಿದ್ರು ಅವರು.
ಓಕೆ.
ನೀವು ಅಲ್ಲಿದ್ದು ಬಿಡಿ ಸರ್, ನಾವು ಏನಾದರೂ ಫಾಲೋ ಮಾಡ್ಕೊಂಡು ಬರ್ತೀವಿ, ಬಂದಾಗ ಬೇಕಾದ್ರೆ ನಾವಲ್ಲಿ ನೀವು ಅಲ್ಲಿ ಬಂದು ಸೇರ್ಕೊಳ್ಳಿ, ನೀವು ಬರ್ತಾ ಇರ್ಬೇಕಾದಾಗ ಇಲ್ಲೂ ಏನು ಚಟುವಟಿಕೆ ಇಲ್ಲ, ಇಲ್ಲಿ ನಿಲ್ಲಿಸಿಲ್ಲ ಅಂದರೆ ನೀವು ಮುಂದಕ್ಕೆ ಹೋಗಿ, ಅಲ್ಲಿಗೆ ಏನಾದ್ರು ನಿಲ್ಲಿಸಿದಾಗ ನಾವು ಹೇಳ್ತೀವಿ ನೀವು ಹಿಂದಕ್ಕೆ ಬಂದ್ಬಿಡಿ ಅಂತ ಹೇಳ್ಬಿಟ್ಟು ಅಂತ ಅವ್ರನ್ನ ಸ್ವಲ್ಪ ಮುಂದಕ್ಕೆ ಕಳಿಸ್ಕೊಡುವಂಥದ್ದು ಇರ್ತಿತ್ತು. ಅವ್ರು ಮುಂದೆ ಮುಂದೆ ಹೋಗ್ತಾಯಿದ್ರು. ಯಾಕಂದ್ರೆ ಇವ್ರೇನಾರು ಹೋದಾಗ ಅಕಸ್ಮಾತ್ ಏನಾರು ಏನಾರ ಮಾಡ್ಬಿಟ್ಟು ಹೋದಾಗ ಅವ್ರು ಅಲ್ಲಿದ್ದರೆ ಫೈರ್ ಗೀರ್ ಮಾಡ್ಬೋದು, ನಾವು ಇಂಥ ಗಾಡಿಗಳಲ್ಲಿ ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅಂತ.
ಓಕೆ.
ಅದಕ್ಕೆ ಅವರು ಟೀಮ್ಗಳು ಅಲ್ಲಿರ್ತಾಯಿತ್ತು. ಒಂದು ಅಟ್ಯಾಕು ಚೇಸ್ ಮಾಡ್ತಕ್ಕಂಥದ್ದು ಇದೆಲ್ಲ ಮಾಡ್ಕೊಂಡು ಆಮೇಲೆ ಅವ್ರಿಗೆ ಸ್ವಲ್ಪ ದೂರ ಆದಮೇಲೆ ಬರ್ತಾ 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 ತುಂಬ ಲಾಂಗ್ ಜರ್ನಿ ಮಾಡಬೇಕು ನೋಡಿ. ಆವಾಗ ಏನೋ ಸ್ಮೆಲ್ಟ್ ಇದಾಗ್ತದೆ ನನ್ನ ಮಕ್ಳಿಗೆ, ಯಾವುದೋ ಗಾಡಿಗಳು ನಮ್ಮನ್ನು ಬಿಟ್ಟು ಮುಂದೆನೂ ಹೋಗ್ತಾ ಇಲ್ಲ ಹಿಂದೆನೂ ಹೋಗ್ತಾ ಇಲ್ಲ.
ಹ್ಞೂ ಹ್ಞೂ
ಯಾರಿಗೇ ಆಗಲಿ ನೀವು ಸ್ವಲ್ಪ ದೂರ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ನಲ್ಲಿ ನಮ್ಗೆ ಗೊತ್ತಾಗ್ಬಿಡ್ತದೆ.
ಹ್ಞೂ
ಯಾವುದೇ ವೆಹಿಕಲ್ಲು ಅವನೂ ಹೋಗಲ್ಲ, ನಮ್ಮನ್ನು ಹೋಗೋಕ್ಕೂ ಬಿಡಲ್ಲ, ಸ್ವಲ್ಪ ಕಚ್ಕೊಂಡು ಕಚ್ಕೊಂಡು ಬರ್ತಾನೆ. ಯಾಕೆ ನಾವು ಸ್ವಲ್ಪ ಕಾಣಿಸ್ತೇ ಹೋಗ್ಬಿಟ್ರೆ ನಮಗೂ ಇನ್ಸೆಕ್ಯೂರ್ ಅಲ್ಲ, ಅದ್ರಿಗೆ ನಾವೇನು ಮಾಡ್ತೀವಿ, ಅದನ್ನ ಕಚ್ಕೊಂಡು ಹೋಗಿ ಹೋಗಿ ಹೋಗ್ತೀವಿ.
ಕರೆಕ್ಟ್. ಹ್ಞೂ ಹ್ಞೂ
ಈ ನನ್ನ ಮಕ್ಕಳು ಯಾವುದೋ ಗಾಡಿ ಫಾಲೋ ಮಾಡ್ತದಲ್ಲ ಅಂತ ಇವರು ಸಸ್ಪೆಕ್ಟ್ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಇದು ಅಲ್ಲಿಂದ ಬಿಟ್ಟಾದ್ಮೇಲೆ ಹೊಸಪೇಟೆ ಹತ್ತತ್ರ ಬಂದಾಗ ನನ್ನ ಮಕ್ಕಳು ಚೂರು ಅಲರ್ಟ್ ಆಗಿಬಿಟ್ರು.
ಯಾರು?
ಆ ಹಿಂದ್ಗಡೆ ಇನ್ನೊಂದು ವೆಹಿಕಲ್ ಬರ್ತಿತ್ತಲ್ಲ, ಮಚ್ಚಾನ್ ಟೀಮ್, ಅವ್ರ ಫುಲ್ ಟೋಟಲ್ ಟೀಮು ಅವ್ರಿಗೆ, ಅವರು ಅವ್ನಿಗೆ ಮುಂದ್ಗಡೆ ಹೋಗ್ತಿದ್ದಲ್ಲ ವೆಹಿಕಲ್, ಅವನಿಗೆ ಏಯ್ ಏಯ್ ಬ ಸೀತಾರ, ಏ ಹಿಂದೆ ಯಾವುದೋ ಅಲ್ಲಿ ಬರ್ತದಲ್ಲ ಒಂದು ಕ್ವಾಲಿಸ್ ಬರ್ತದಲ್ಲ, ಈ ನನ್ನ ಲೆಕ್ಕ ಏನಾದರೂ ನನ್ನ ಮಕ್ಳೇನಾದ್ರು ಫಾಲ್ಗಿಲ ಮಾಡ್ತಾಯಿದ್ರು ಹುಷಾರ್ ಕಣೋ, ಹಾಂ ಯಾಕೆಂದ್ರೆ ಕಚ್ಕೊಂಡೇ ಬರ್ತಾವ್ರ ಕಣೋ ಇವರು ಹಾಂ ಹಾಂ ಅಂದ ತಕ್ಷಣ ಯಾವಾಗ ಹಂಗಂದ್ರು ನನ್ನ ಮಕ್ಳಿಗೆ ಗೊತ್ತಾಗ್ಬಿಡ್ತಾಯಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ನಾವೇನು ಮಟ್ಟ ಅಲ್ಲಿ ರೈಟ್ ಸೈಡಲ್ಲಿ ಒಂದು ಡಿವಿಯೇಷನ್ ಇತ್ತು, ಪಟ್ ಅಂತ ಡಿವಿಯೇಷನ್ಗೆ ಹೋಗ್ಬಿಟ್ಟ.
ಹ್ಞೂ ಹ್ಞೂ
ಯಾಕೆಂದ್ರೆ ಹಿಂದೆ ಹೋಗ್ಲಿ ಅಂತ.
ಹ್ಞೂ
ಹಿಂದೆ ಆ ಕಡೆಗೆ ಹೋಗಿ ಡಿವಿಯೇಷನ್ಗೆ ಹೋಗ್ಬಿಟ್ಟು, ಆ ಡಿವಿಯೇಷನ್ಗೆ ಹೋಗ್ಬಿಟ್ಟು ಆದಮೇಲೆ ಮುಂದಕ್ಕೆ ಪಾಸ್ ಆದರು. ಪಾಸ್ ಆಗ್ಬಿಟ್ಟು ಒಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಹಿಂದೆ ಉಳ್ಕೊಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಇವಾಗ ಹಂಗೆ ಹೇಳಿದ ತಕ್ಷಣ ನಾವು ಹಂಗೆ ಇಂಟರ್ಸೆಪ್ಷನ್ ಗೊತ್ತಾಗ್ಬಿಡ್ತಲ್ಲ, ಹಿಂದೆ ಉಳ್ಕೊಂಡ್ವಿ. ಹೋದ ತಕ್ಷಣವೇ ಆಯಿತು ಹೋಗ್ತಾ ಇದ್ದ. ಆಮೇಲೆ ಅವನೇ ಆ ಕಡೆ ಅವನು, ಅಣ್ಣ ಏ ಇಲ್ಲ ಅಣ್ಣ ಎಲ್ಲೋ ನಾ ಇಲ್ಲ ಅಣ್ಣ ಗಾಡಿ ಏನಿಲ್ಲ, ಇಲ್ಲ ಅಣ್ಣ ಯಾರೋ ಯಾರೋ ಹೊಸಪೇಟೆಗೋ ಎಲ್ಲ ಚಿತ್ರದುರ್ಗೋ ಬರ್ತಾವ್ರು ಅಣ್ಣ ಅವರೆಲ್ಲ ಯಾರೋ ಇಲ್ಲ ಹಾಗೆ, ಹಾಂ ಹೌದು ಕಣ ಯಾರೋ ಆ ಕಡೆ ಹೊಟ್ಟೋದ್ರು.
ಹ್ಞೂ
ಇವೆಲ್ಲ ನಮ್ಗೆ ಗೊತ್ತಾಗ್ತಾ ಇತ್ತಲ್ಲ.
ಓಕೆ.
ಆಗ ಏನೋ ಈ ನಮ್ಮ ಮಕ್ಕಳು ಹೊಡ್ಕೊಂಡೇ ಹೋಗ್ತಾರೋ, ಎಲ್ಲೋ ಅಡ್ಡ ನಿಲ್ಲಿಸ್ತಾನೂ ಇಲ್ಲ, ಯಾವ ಬಿಡಿ ಗಿಡಿ ಸಿಗರೇಟ್ ಗಿಗ್ರೇಟ್ ಏನೂ ಇಲ್ಲ. ಈ ನಮ್ಮ ಮಗನ ಏನು ರೀಸಸ್ ಗೀಸಸ್ ಬರಲ್ವೇನೋ, ಮಧ್ಯದಲ್ಲಿ ಇಳಿತಾನೆ ಇಲ್ವೋ ನನ್ನ ಮಗ ಅವನು ಅಂದರೆ ಕೆಳಗಡೆ ಏನಾರು ಇಳಿದು ಗಿಳಿದ್ರೆ ಹಾಕ್ಬಿಡೋಣ ಅಲ್ಲಿ ಏನ್ಬಿಟ್ಟು ಅಂತ ರೀಸಸ್ಗೆ. ಇದೆಲ್ಲ ಮಾಡ್ತಾರಲ್ಲ ಅವರೆಲ್ಲ ಹೋಗ್ಬೇಕಾದಾಗ, ಇದೆಲ್ಲ ರೆಗ್ಯುಲರ್ ರೊಟೀನ್ ಗೊತ್ತು ಇವ್ರಿಗೆ. ಪುನಃ ಅದನ್ನು ಮಾತಾಡ್ಕೊಂಡು ನಾವು ಸುಮಾರು ದೂರದಲ್ಲಿ ಬರ್ತಾ ಇದೀವಿ, ಏ ಮುನ್ನೆ ಹಂಗೆ ಸಡನ್ನಾಗಿ ನಿಲ್ಸಿಗಿಸ್ಬಿಟ್ಟು ನಾವು ಹೋಗೋಷ್ಟೊತ್ತಿಗೆ ಹಾಕ್ಬಿಟ್ರೆ ಇದು ಬೇರೆ ನಮಗೆ ದೂರ, ಜಾಸ್ತಿ ದೂರನೂ ಮಾಡ್ಕೋಕ್ಕಾಗಲ್ಲ. ಯಾಕೆಂದರೆ ಮಿನಿಮಮ್ ಒಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಆದರೂ ಒಂದು ಮೂರು ನಾಲ್ಕೈದು ನಿಮಿಷ ಆಗುತ್ತೆ, ಇವ್ರು ರೀಚ್ ಆಗಿಬಿಡ್ತಾರೆ.
ಹೌದು. ಹ್ಞೂ
ಹೊಡಿಕೇನು ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ತರ್ಟಿ ಸೆಕೆಂಡ್ ಸಾಕು ಅವನಿಗೆ, ಏನು ಜಾಸ್ತಿ ಟೈಮ್ ಬೇಕಾಗಿಲ್ಲ ಒಬ್ಬ ಮನುಷ್ಯನ ಹೊಡಿಕೆ.
ಹ್ಞೂ ಹ್ಞೂ
ಒಂದು ಎರಡು ಎರಡು ಸೆ ಮೂರು ಮೂರು ಸೆಕೆಂಡ್ಗೂ ಒಂದೊಂದು ಹೊಡೆದಾಕ್ಬಿಡ್ತಾರೆ ಏಟು. ಮ್ಯಾಕ್ಸಿಮಮ್ ಫಿಫ್ಟೀನ್ ಸೆಕೆಂಡಿಂದ ಟ್ವೆಂಟಿ ಸೆಕೆಂಡಲ್ಲಿ ಸಾಯಿಸ್ಬಿಡ್ತಾರೆ, ಒಂದು ನಿಮಿಷನೂ ಬೇಕಾಗಿಲ್ಲ. ಐದಾರು ಜನ ಇರ್ತಾರಲ್ಲ, ಒಬ್ಬೊಬ್ಬನಿಗೂ ಒಂದು ಐದೈದು ಸೆಕೆಂಡ್ ಸಾಕು ಅವನಿಗೆ ಹೊಡಿಕೆ. ನಾವು ಅದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿರ್ತೀವಿ, ಇವ್ರು ಎಷ್ಟು ದೂರದಲ್ಲಿ ಹೋಗ್ತಾರೆ, ಇಳಿದ್ರೆ ಅಕಸ್ಮಾತ್ ಏನಾದರೂ ಅವರು ಓಡ್ ಬಂದು ಇದೆಲ್ಲ. ಆಮೇಲೆ ನಮ್ಗೆ ಯಾಕೋ ಒಂದು ಸ್ವಲ್ಪ ಒಂಚೂರು ಏ ಇದು ಟೆನ್ಷನ್ ಶುರು ಆಗ್ಬಿಡುತ್ತೆ ನಮಗೆ. ನಾವು ಹೋಗ್ತಾ ಇದ್ದೀವಿ, ನಾವು ನಮ್ಮ ಫುಲ್ ಸಿ ಸಿ ಬಿ ಅವ್ರ ಫುಲ್ ಟೀಮ್ ಇದ್ದರು,
ಯಾರ್ಯಾರಿದ್ರು ಸರ್ ನಿಮ್ಮ ಜೊತೆಗೆ? ಚಲಪತಿ ಅವರು ಸೀನಿಯರ್ ಸರ್ ನಿಮಗೆ?
ನಾವು ಅವ್ರು ಏಯ್ಟಿ ಒನ್ ಬ್ಯಾಚು, ನಾವು ನೈಂಟಿ ಬ್ಯಾಚು.
Okay okay.
ಆಮೇಲೆ ಎಲ್ಲ ರೆಡಿಯಾಗಿ ಮಾಡಿಕೊಂಡು ಹಾಗೇನೆ ನೋಡೋಣ ಅಂದ್ಕೊಂಡು ಬರ್ತಾಯಿದ್ದೋ. ಬಂದರೆ ಅಲ್ಲಿಂದ ಸ್ಟ್ರೇಟಾಗಿ ಹಿರಿಯೂರ ಹತ್ರ ಬಂದರು.
ಎಲ್ಲಿ ಸರ್? ಯಡಿಯೂರು ಹತ್ರ? ಹಿರಿಯೂರು ಹಿರಿಯೂರು ಹ್ಞೂ ಹ್ಞೂ
ಹಿರಿಯೂರ ಹತ್ರ ಇವ್ರೇನು ಪ್ಲ್ಯಾನ್ ಮಾಡ್ಕೊಂಡಿದ್ರಲ್ಲ, ಆ ಹೋಟ್ಲಿಗೆ ಬರ್ತಾನೆ ಮುದ್ದೆ ತಿಂತಾನೆ ಎಲ್ಲ ಆಗ್ತದೆ ಅಂತ ಮಾತಾಡ್ಕೊಂಡಿದ್ರಲ್ಲ, ಅದು ಅದು ಪಾಸ ಅದು ಹಿಂದೆ ಹೊಟ್ಟೋಯ್ತದು, ಅಲ್ಲಿ ನಿಲ್ಲಿಸಿಲ್ಲ ಗಾಡಿನ. ಅಲ್ಲಿ ಅವ್ರಿಗೂ ಗಾಬರಿ ಶುರು ಆಗ್ಬಿಡ್ತು. ಏ ಅಲ್ಲಿ ಕಾಯ್ಕೊಂಡವ್ರಲ್ಲ ನನ್ನ ಮಕ್ಕಳು ಏನು ನಿಲ್ಲಿಸ್ತಾ ಇಲ್ವಲ್ಲ ಅಲ್ಲ ಅವರು, ಹೊಟ್ಟೋದ್ನಲ್ಲ ಅವನು. ನೀವು ಹೇಳಿದ್ರೆ ನಮ್ಮ ಒಂದು ಆ ಹೋಟ್ಲಲ್ಲಿ ಇಳಿದೇ ಇಳಿತಾನೆ ಮುದ್ದೆ ಮಾಡೋದು ಅದೊಂದು ಹೋಟ್ಲು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಹೌದು ಯಾಕೋ ಹೊಟ್ಟೋಗ್ಬಿಡ್ತಾವ್ರಲ್ಲ ನನ್ನ ಮಕ್ಕಳು, ಮತ್ತು ಅವ್ರಿಗೆ ಹೇಳ್ಬಿಡು ಬೇಗನೆ ಅರ್ಜೆಂಟಾಗಿ ಮುಂದಕ್ಕೆ ಹೋಗ್ತದೆ ಗಾಡಿ ಅಂದ್ಬಿಟ್ಟು ಅಂತ.
ಹ್ಞೂ
ಮುಂದೆ ಎಲ್ಲಾದರೂ ಊಟಕ್ಕೆ ನಿಲ್ಸೇ ನಿಲ್ಲಿಸ್ತಾರೆ ಇವರು.
ಹ್ಞೂ
ಇವರು ಅರ್ಲಿ ಮಾರ್ನಿಂಗ್ ತಲುಪಬೇಕು ಅಲ್ಲಿಂದ.
ಹ್ಞೂ
ಯಾರು ಇವ್ರೊಂದು ಸ್ವಲ್ಪ ಡೇನಲ್ಲೇ ಬೆಳಗ್ಗೆ ಹೊರಟರು, ಕತ್ಲಾಗ್ಬಿಡ್ತು.
ಓಕೆ. ಹ್ಞೂ
ಯಾಕೆಂದರೆ ಅವರು ಅರ್ಲಿ ಮಾರ್ನಿಂಗೇ ಇಲ್ಲಿ ಬಂದು ತಲುಪಬೇಕು, ಅವರು ಅಲ್ಲಿ ಎಲ್ಲೂ ಬಂದು ತಂಗೋಕ್ಕಾಗಲ್ಲ, ನಿಧಾನಕ್ಕೆ ಬರ್ತಾರೆ.
ಓ ಹೋ ಹೋ ಓಕೆ ಓಕೆ.
ಇದೊಂದು ಪ್ರಾಬ್ಲಮ್ಮು
ಅಂದರೆ ಆ್ಯಕ್ಚುಲಿ ಅದು ಎಂಟು ಎಂಟು ತಾಸಿನ ದಾರಿ ಅಲ್ಲ ಸರ್?
ಫುಲ್ಲು.
ಎಂಟೊಂಬತ್ತು ತಾಸಿನ ದಾರಿ.
ಎಂಟೊಂಬತ್ತು ಇವ್ರು ನಿಧಾನ, ಆ ಗಾಡಿಗಳು ಅಷ್ಟು ಕೆಪಾಸಿಟಿ ಇಲ್ವಲ್ಲ, ಅರವತ್ತು ಕಿಲೋಮೀಟ್ರ್ ಮೇಲೆ ಓಡಿಸೋದೇ ಇಲ್ಲ ಅವರು.
ಹಾಂ ಹಾಂ ಹಾಂ. Okay okay okay.
ಆಮೇಲೆ ಒಂದೊಂದು ಕಡೆ ಕೂತ್ಕೊಬಿಟ್ರೆ ಟೂ ಟೂ ಅವರ್ಸು ಕೂತ್ಕೋತಾರೆ ಊಟಕ್ಕೆ, ತಿಂಡಿಗೆ, ಟಿಫನ್ಗೆ.
ಒಟ್ಟಿನಲ್ಲಿ ಅವರೇನು ನಿಧಾನಕ್ಕೆ ಬೆಳಗ್ಗೆ ಬರಬೇಕು. ಬೆಳಗ್ಗೆ ಇಲ್ಲೇನು ಹತ್ತತ್ರ ಬಂದು ನೆಲಮಂಗದ ಹತ್ತತ್ರ ಬಂದಾಗ ಒಂದು ದಾಬಾದಲ್ಲಿ ನಿಲ್ಸ್ಕೊಂಡು ಅಲ್ಲೇ ಸ್ನಾ ಮುಖ ಗಿಖ ತೊಳ್ಕೊಂಡು ಎಲ್ಲ ಮಾಡಿ ಕೋರ್ಟ್ ಟೈಮಿಗೆ ಅಲ್ಲಿಗೆ ಬರುವುದಾಗ
ಓ, ರಾತ್ರಿ ಎಲ್ಲೂ ಉಳ್ಕೊಳ್ಳಲ್ಲ.
ಎಲ್ಲೂ ಉಳ್ಕೊಳ್ಳಲ್ಲ, ಎಲ್ಲೂ ನೋ ಕ್ವಶನ್ ಆಫ್ ಹಾಲ್ಟ್, ಆ ಥರ ಪ್ರೋಗ್ರಾಮ್ಗಳು ಮಧ್ಯದಲ್ಲಿ.
ಹ್ಞೂ
ಆಮೇಲೆ ಉದ್ದಕ್ಕೂ ಬಂದ್ವಿ. ಬಂದಾದಮೇಲೆ ಬೆಳಿಗ್ಗೆ ಇದರದಷ್ಟೊತ್ತಿಗೆ ಕೋರ್ಮಂಗಲದ ಕೋರ್ಮ ಇದು ನೆಲಮಂಗಲದ ಹತ್ರ ಅಲ್ಲಿ ಹಿಂಭಾಗದಲ್ಲಿ ಒಂದು ಪೆಟ್ರೋಲ್ ಪಂಪ್ ಇತ್ತು. ಪೆಟ್ರೋಲ್ ಪಂಪ್ ಅಡ್ಜಸ್ಟ್ ಆದ ಒಂದು ದಾಬಾ ಇತ್ತು. ಅಲ್ಲಿ ಬಂದು ಒಳಗಡೆ ಹೋಯ್ತು
Okay, police vehicle, prison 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 vehicle.
police ಅವ್ರದ್ದು ಗಾಡಿ.
ಹಾಂ,
ಹಾಂ, ಅದು ನಾವು ವಿಧಿನೇ ಇಲ್ಲ, ಇನ್ನೇನು ಮಾಡೋದಲ್ಲ, ಇನ್ನು ಸಡನ್ನಾಗಿ ನನ್ನ ಮಕ್ಕಳು ಅವರೇನೋ ನುಗ್ಗಿಗ್ಬಿಟ್ಟರು ಅಂತ ಅಂದ್ಬಿಟ್ಟು ಅಂತ ನಾವು ಹೋಗಿ ಸಡನ್ನಾಗಿ ಅದ್ರ ಪಕ್ಕ ಹಾಕ್ಕೊಂಡು, ಗೊತ್ತಿಲ್ಲ ಅವ್ರಿಗೆ, ವೆಹಿಕಲ್ ಪಕ್ಕ ಹಾಕ್ಕೊಂಡು ಇದನ್ನು ಕ್ವಾಲಿಸ್ನ. ಆಮೇಲೆ ನಮ್ಮ ಆಫೀಸರ್ಗಳಿದೆಲ್ಲ ಮುಂದೆ ಹೋಗ್ತಾಯಿದ್ರು. ಸರ್ ಇಂಥ ಕಡೆ ಗಾಡಿ ಹಾಕ್ಕೊಂಡಿದೆ, ಇಲ್ಲಿ ನಾವು ನಿಲ್ಸ್ಕೊಂಡಿದ್ದೀವಿ ಅಂತ ಹೇಳಿದ್ರು. ಅವ್ರಿಗೂ ಏನು ಅನ್ನಿಸ್ತು, ಅವ್ರ ಮಕ್ಕಳು ಅಟ್ಕಿಟಾಕ್ ಮಾಡಿಬಿಟ್ಟಾರ, ಆಮೇಲೆ ಇವ್ರು ಇದ್ದಾರೆ ತಾಳು ಅಂತೇಳಿ ವಾಪಸ್ ಅವರು ಬಂದ್ಬಿಟ್ರು. ಅವರುವೆ ಇವ್ರು ಎರಡು ಗಾಡಿಗಳಿತ್ತಲ್ಲ ಇವ್ರದ್ದು, ಮಧ್ಯದಲ್ಲಿ ಎಲ್ಲೋ ನಿಲ್ಸ್ಕೊಬಿಟ್ರು ಇವರು. ಇವರು ರಾತ್ರಿ ಎಲ್ಲ ಓಡಿಸ್ ಓಡಿಸ್ಕೊಂಡು ಬರ್ತಿದ್ರಲ್ಲ, ಟಾಯ್ಲೆಟ್ಗಳಿಗೆ ಹೋಗೋದು, ಅದು ಹೋಗೋದು, ಇದು ಹೋಗೋದು, ಇವರು ಮಧ್ಯದಲ್ಲಿ ಎಲ್ಲಿ ನಿಲ್ಸ್ಕೊಬಿಟ್ರು, ಇವ್ರ ಜೊತೆಲಿ ಬರಲೇ ಇಲ್ಲ ಅವರು.
ಯಾರು? ಹ್ಞೂ ಇವರು
ಬಟ್ ಮಾತಾಡ್ಕೋತವ್ರೆ, ಏ ಹೊರ್ಟೋಗ್ಬಿಟ್ಟ ಕಣೋ ಅವನು, ಎಲ್ಲಿದ್ದೀರೋ, ಯಾ ಹಾಂ ಆಗೋಯ್ತು ಬಂದೆ, ಎರಡು ನಿಮಿಷ ಬಂದೆ, ಅವ್ರು ಮಾತಾಡ್ಕೋತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಅಲ್ಲೇ ದಾಬಾದ ಹತ್ರ ಹೋಗ್ತಾ ಇಲ್ಲೇ ನಿಲ್ಸ್ಕೋತಾರೆ, ಏನು ನಾವು ಸೈಡ್ ಹೊಡೆದು ಬಿಡ್ಬೋದು, ಅದೇನು ಭಾಳ ನಿಧಾನಕ್ಕೆ ಹೋಗ್ತದೆ ಹಾಗೆ ಹೀಗೆ ಅಂದ್ಬಿಟ್ಟು ಅಂತ. ಬಂದವೆಲ್ಲ ರೆಡಿಯಾಗಿ ನಿಂತ್ಕೊಂಡಿದ್ದೀವಿ, ಎಲ್ಲ ಇದ್ದೀವಿ. ಅಣ್ಣ ಬಂದು ಅಲ್ಲಿ ಸ್ವಲ್ಪ ದೂರ, ಏ ಗಾಡಿ ಇಲ್ಲೇ ನಿಂತಿದೆ, ವೆಹಿಕಲ್ ಗಾಡಿ ನಿಂತ್ಬಿಟ್ಟಿದೆ, ಇಲ್ಲಿ ನಿಂತಿದೆ ಗಾಡಿ ಹಾಂ ಅಂತ ಅಂದ್ಬಿಟ್ಟು ಎಲ್ಲ ಹಾಂ ಒಳಗೆ ಹೋಗ್ತಾರೆ, ಗಾಡಿ ಒಳಗಡೆ ಕೂತ್ಕೋತಾರೆ ಇವರು ಅಂತ ಹೇಳ್ಬಿಟ್ಟು ಅಂತ ಒಳಗಡೆ ಹೋದ್ರಲ್ಲ. ನಮ್ಮವ್ರು ಇಳಿದವ್ರು ಏನು ಮಾಡಿದ್ರು, ಇಬ್ಬರು ಪೊಲೀಸವ್ರುಗಳು ಅಲ್ಲಿ ಅವರು ಎಲ್ಲ ಟಾಯ್ಲೆಟ್ಗೆ ಹೋಗ್ತೀವಿ ಅಂತ ಒಳಗಡೆ ಹೋದ್ರಲ್ಲ, ಟಾಯ್ಲೆಟ್ ಮೂರು ಟಾಯ್ಲೆಟು ಭರ್ತಿ ಆಗ್ಬಿಟ್ಟಿದ್ದವು. ಇವ್ರೇನು ಮಾಡ್ಬಿಟ್ರು, ಗಾಡಿನಲ್ಲಿ ವಾಟರ್ದು ಬಾಟ್ಲಿ ಇತ್ತಲ್ಲ ಅದನ್ನ ಎತ್ಕೊಬಿಟ್ಟು ಅಲ್ಲಿ ರಸ್ತೆ ಪಕ್ಕ ಕೂತ್ಕೊಂಡು ಗಿಡದ ಪಕ್ಕ ಕೂತ್ಕೊಂಡು ಅವ್ರೆ. ಈ ನನ್ನ ಮಕ್ಳು ಗಾಡಿ ಅಲ್ಲೇ ನಿಲ್ಸವ್ರು ತಂದು.
ಯಾರು ಸರ್ ಈಗ ಇವರು? ನಮ್ಮ ಪೊಲೀಸ್ನವರು, ಪ್ರಿಸನ್ ಪೊಲೀಸ್ನವರು.
ನಮ್ಮ ಪೊಲೀಸ್ನವರು, ನಮ್ಮ ಇವರು ಪ್ರಿಸನ್ ಪೊಲೀಸ್ನವ್ರು ಒಳಗೆ ಹೋದ್ರಲ್ಲ, ಅಲ್ಲಿ ಟಾಯ್ಲೆಟ್ ಎಲ್ಲ ಇದಾಗ ಇದಾಗ ಲೋಡ್ ಆಗೋಗ್ಬಿಟ್ಟಿತ್ತು. ಇವ್ರು ಬಂದದ್ದು ಏನ್ಬಿಟ್ಟಾರ ಅಲ್ಲೇ ಕೂತ್ಕೊಬಿಟ್ಟವ್ರೆ ಬಂದು ಆ ಗಿಡದ ಹಿಂದ್ಗಡೆ ಸೈಡು.
ಓಕೆ, ಹಾಂ.
ಈ ನನ್ನ ಮಕ್ಳುಗಳು ತಂದು ಗಾಡಿ ಅಲ್ಲೇ ನಿಲ್ಸವ್ರೆ.
ಓ, ಈ ಅಟ್ಯಾಕ್ ಮಾಡಕ್ಕೆ ಬಂದವರು.
ಬಂದವರು ಬಂದ ತಕ್ಷಣ ಅವ್ರು ವಾಚ್ ಮಾಡೋಕೆ ಹೇಗೆ ಮಾತಾಡ್ಕೋತಾವ್ರು ಇವ್ರು ಹಂಗಿಲ್ಲ ಅಂತ.
ಹ್ಞೂ ಹ್ಞೂ
ಇವ್ರು ಬಾಟ್ಲಿ ಎತ್ಕೊಂಡು ಹಿಂಗೆ ಈಚೆ ಬರ್ತಾವ್ರೆ. ಅಯ್ಯೋ ನನ್ನ ಮಕ್ಕಳ ಇಲ್ಲೇ ಇದೆ. ಆಮೇಲೆ ಅವರು ಬಗ್ ನೋಡ್ದ ಹಿಂಗೆ, ಯಾರು ಹಿಂಗೆ ಬಂದು ಹಿಂಗೆ ನಿಂತಿದ್ದಾರಲ್ಲ ಇಲ್ಲಿ ಗಿಡದ ಪಕ್ಕ ಹಿಂಗೆ ನಿಂತ್ಕೊಂಡವ್ರೆ ಅಂತ ನೋಡ್ ತಕ್ಷಣ ಇವ್ರು ಅಲರ್ಟ್ ಆಗ್ಬಿಟ್ರು. ಏ ಏನು ಬೊಗ್ ನೋಡ್ತಾ ಅನ್ಕೊಣ ಅವನು, ಅವ್ನು ಪೊಲೀಸು ಇದ್ರ ಏ ಜೈಲ್ ಪೊಲೀಸು ನನ್ನ ಮಕ್ಳಿಗೆ ತಲೆ ಇಲ್ಲ ಅಂತ ಅಂದ್ಬಿಟ್ಟು ಅಂತ ಅಲ್ಲಿ ಮುಂದೆ ಹೋದ್ನಲ್ಲ ಅವ್ನು, ಒಳಗಡೆ ಬಂದ್ನಲ್ಲ ಅವನು, ನಾವೆಲ್ಲ ಅಲ್ಲಿ ಕವರ್ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ, ಒಳಗಡೆ ಬಂದ ತಕ್ಷಣ ಹಾಕೋಬಿಡೋಣ ಅಂತ ಅಂದ್ಬಿಟ್ಟು ಅಂತ. ನಮ್ಗೆ ಗೊತ್ತಿಲ್ಲ ನಮ್ಮ ಪೊಲೀಸು ಅವನ ಜೊತೆ ಹೋಗೋನು.
ಹ್ಞೂ ಹ್ಞೂ ಓಕೆ.
ಯಾವಾಗ ಇವನು ನಮ್ಮ ಪೊಲೀಸ್ ನೋಡಿದ್ರು ನನ್ನ ಮಗಂದು ಹೆಂಗೆ ನನ್ನ ಮಕ್ಕಳು ಮತ್ತು ವಾಪಸ್ ಬಂದು ಗಾಡಿಗೆ ಹತ್ತಿದ್ರು ಅವರು ಅಂತ ಅಂದರೆ, ಅವ್ರಿಗೆ ಗೊತ್ತಾಗೋಯ್ತು ನಾವು ಕವರ್ ಮಾಡ್ಕೊಂಡಿದ್ದೀವಿ, ಹಾಕ್ಬಿಡ್ತೀವಿ ಅಂದ್ಬಿಟ್ಟು ಅಂತ. ಅಷ್ಟೊತ್ತಿಗೆ ಏನಾಗುತ್ತೆ, ಏನು ದಿವಿ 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 ಹೊತ್ತು ಬಂದರು ಓಡ್ ಬಂದು ನಾವು ನೀವೇ ಕವರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಕೋಣ ಅಂದ್ಬಿಟ್ಟು ಅಂತ. ಅಷ್ಟೊತ್ತು ಕರೆಕ್ಟಾಗಿ ನಮ್ಮ ಮುಂದೆ ಹೋಗಿತ್ತಲ್ಲ ನಮ್ಮ ಆಫೀಸರ್ ಜೀಪ್ ಅದು ಒಳಗಡೆ ಬಂತು. ಅಲ್ಲಿ ಈಗ ಗಾಡಿ ನೋಡ್ಬಿಟ್ಟು ನಮ್ಮ ಪೊಲೀಸ್ ಗಾಡಿನ ನಾವು ಓಡ್ತಾ ಇದೀವಿ, ಅವ್ರು ಈಚೆ ಬಂತು. ಸಾರ್ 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 ನನ್ನ ಮಕ್ಕಳು ಓಡೋಗ್ಬಿಡ್ತಾವ್ರೆ ಸರ್, ಅದೇ ಗಾಡಿನಲ್ಲಿ ಇದ್ದಾರೆ. ಹಾಗೆ ನಮ್ಮ ಗಾಡಿ ತೆಗಿಬೇಕಲ್ಲ ಇಮಿಡಿಯೇಟಾಗಿ ಚೇಂಜ್ ಮಾಡೋಕ್ಕೆ ತಕ್ಷಣವೇ ಅವರು ಡವ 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 ದೂರ ಸುಮಾರು ದೂರ ಆಯ್ತು ಅದು ಗಾಡಿಗಳಿಗೂ ಅವ್ರು ಬಂದದಕ್ಕೂ ಒಂದು ಇದನ್ನು ಸೀನ್ ಕ್ರಿಯೇಟ್ ಆಗೋಯ್ತು.
ಹ್ಞೂ
ಹಂಚ ಫೈರ್ ಮಾಡಿದ ತಕ್ಷಣ ನನ್ನ ಮಗಂದು ಅಲ್ಲಿ ಒಂದು ತಿರುಗಿಸ್ಕೊಂಡು ಈ ಕಡೆ ಬರಲಿಲ್ಲ ನನ್ನ ಮಕ್ಕಳು, ಒನ್ ವೇಲ್ ಹೊರ್ಟೋಗ್ಬಿಟ್ರು ಸಾರ್.
ಹ್ಞೂ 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 ಅಯ್ಯೋ. ಹ್ಞೂ ಹ್ಞೂ
ಒನ್ ವೇನಲ್ಲೇನೆ ನನ್ನ ಮಗಂದು.
ಹ್ಞೂ
ನಾವು ಹೋಗೋಕ್ಕಾಗುತ್ತಾ? ನಮ್ಮನ್ನ ಪೊಲೀಸ್ ನಾವು ನಮಗೆ ಬಿಡ್ತಾರೆ, ನಮಗೆ ಭಯ ಜೀವ ಚೆಚ್ಕೊಂಡು ಏನು ಹಿಂಗೆ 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 ಫುಟ್ ಪಾತ್ ಮೇಲೆ ಹೊಡೆದು ಏನು ಚೆಚ್ಕೊಂಡು ಹೋಗ್ಬಿಟ್ರು, ಕಣ್ಣಿಗೆ ಕಾಣಿಸ್ತಾ ಹೋಗ್ಬಿಟ್ರು ನನ್ನ ಮಕ್ಕಳು.
ಹ್ಞೂ
ಆ ಹೊತ್ತಿಂದ ನನ್ನ ಮಕ್ಕಳು ಈ ಇದನ್ನ ಚೇಸ್ ಮಾಡ್ತಕ್ಕಂಥದ್ದನ್ನ ಜೈಲಿಂದ ಇವ್ನು ಹೊಡಿಬೇಕು, ಹೊಡಿಲೇಬೇಕು ಜೈಲಿಗೆ, ಜೈಲಿಗೆ ಕರ್ಕೊಬಂದಾಗ ಅಂತ ಅನ್ನುವಂಥದ್ದನ್ನ ಒಂದು ಸ್ವಲ್ಪ ಸೆಟ್ ಬ್ಯಾಕ್ ಆದರು. ಓ, ಈ ನನ್ನ ಮಕ್ಕಳು ಬೆನ್ನು ಕಚ್ಕೊಂಡಿದ್ದಾರೆ, ಇವ್ರು ಬಿಡಲ್ಲ ನಮ್ಮನ್ನು ಅನ್ನುವಂಥ ಒಂದು ಭಯ ಅವ್ರು ಈ ಫುಲ್ ಟೀಮಿಗೆ ಬಂದ್ಬಿಡ್ತು.
ಓಕೆ ಓಕೆ ಹ್ಞೂ
ಅದಾದಮೇಲೆ ಜೈಲುಗಳ ಹತ್ರ, ಜೈಲು ನಮ್ಮ ಕೋರ್ಟ್ ಕಾಂಪ್ಲೆಕ್ಸ್ಗಳ ಹತ್ರ ಅಲ್ಲೂ ಸೇಮ್ ಮೊದಲು ಮಾಡ್ತಿದ್ವಲ್ಲ ಅದೇ ಸೇಮ್ ಕ್ಯಾಟಗರಿ ಥರನೇ ಅಲ್ಲಿ ಸುಮಾರು ಜನ ಹಿಡ್ಕೊಬಿಟ್ವಿ ನಾವು ಇವ್ರ ಗ್ಯಾಂಗ್ನವ್ರನ್ನ. ಅಲ್ಲಿ ಐಡೆಂಟಿಫೈ ಮಾಡಿ ಐಡೆಂಟಿಫೈ ಮಾಡಿ ಹಿಡ್ಕೊಬಿಟ್ಟು ಕೋರ್ಟ್ ಹತ್ರ ಅವ್ರಿಗೆ ಹಿಡ್ಕೊಂಡು ಹಿಡ್ಕೊಂಡು ಚೆನ್ನಾಗಿ ರಿಪೇರಿ ಮಾಡಿ ಕಳಿಸಿ ಹಾಕಿ ತ್ರೀ ನೈಂಟಿ ಫೋರ್ ನೆಟ್ ಹಾಕಿ ಒಳಗಡೆ ಬಿಟ್ಬಿಟ್ಟು ಇವ್ರ ಟೀಮಲ್ಲಿ ಒಂದು ಎಂಟತ್ತು ಜನ ಸರಿಸರಿಯಾಗಿರೋ ಹಿಡ್ಕೊಬಿಟ್ಟು ಇನ್ನು ಉಳಿದೋದು ರಿಮೈನಿಂಗ್ ಟೀಮ್ ಹಂಗೆ ಉಳ್ಕೊಬಿಡ್ತು ಫುಲ್ಲು ಪೂರ್ತಿ.
ಕೋರ್ಟ್ ಹತ್ರ. ಹ್ಞೂ
ಅವರು ಅಲ್ಲೇನಾಗಿತ್ತು ಮ ಇದರೊಳಗಡೆ ಇದೆಲ್ಲ ಇನ್ಫಾರ್ಮೇಷನ್ನು, ಇದನ್ನೆಲ್ಲ ಪೂರ್ತಿ ಇನ್ಫಾರ್ಮೇಷನ್ನ ನಮಗೆ ಅವ್ರದೇ ಗ್ಯಾಂಗಲ್ಲಿದ್ದಂಥ ಹಳೇ ಶಿಷ್ಯ ಏನು ಬೈಲು, ನಮ್ಮ ಸಣ್ಣಕ್ಕಿ ಬೈಲು ಇದೆಯಲ್ಲ ಅಲ್ಲಿ ಬೈಲ್ ರವಿ ಅಂತ ಅವ್ನು ವೆಲ್ಡರ್ ಕೆಲಸ ಮಾಡ್ಕೊಂಡಿದ್ದ, ಅವನು ವೆಲ್ಡರ್ ರವಿ ಅಂತ ಕರಿತಿದ್ದ ಅವನಿಗೆ. ಆ ಬೈಲ್ ರವಿ ಹಳೆ ಒಂದು ಯಾವುದೋ ಒಂದು ಅಲ್ಲಿ ಇದ್ರ ಹತ್ರ ಮಾಗಡಿ ರೋಡಲ್ಲಿ ಯಾವುದೋ ಒಂದು ಜಾಗಕ್ಕೆ ಸಂಬಂಧಪಟ್ಟಂಗೆ ಒಂದು ಸಣ್ಣ ಪುಟ್ಟ ಗಲಾಟೆ ಆಗಿದ್ ಇದಕ್ಕೆ ವಿಚಾರದಲ್ಲಿ ಅವ್ನಿಗೆ ಒಂಚೂರು ಬೆದರಿಕೆ ಹಾಕಿರ್ತಾರೆ. ಒಂದು ಸ್ವಲ್ಪ ರಿಯಲ್ ಎಸ್ಟೇಟ್ ಅದು ಇದು ಮಾಡ್ತಾ ಇರ್ತಾನೆ ವೆಲ್ಡರ್ ರವಿ, ಬೈಲ್ ರವಿ. ಅದ್ರಲ್ಲಿ ಮಾಡ್ತಾ ಇರುವಂಥವನು ಇವನೇ ಇದೆಲ್ಲ ಪಕ್ಕಾ ಇನ್ಫಾರ್ಮೇಷನ್ ಕೊಡ್ತಾ ಇರೋದು ಅಂತ ಅನ್ನುವಂಥದ್ದು ಆಗ್ಲೇ ಇವ್ರ ಕಿವಿಗಳಿಗೆ ತುಂಬಿಟ್ಟಿದ್ರು ಇವರು.
ಯಾರು?
ಈ ಇವರು ಮಚ್ಚನ ಕಿವಿಗೆ ಮಚ್ಚನ ಕಿವಿಗೆ ಫು ಫುಲ್ ಟೀಮ್ಗೆ, ಪೆದ್ಗುಂಡನ್ಗೆ, ಇವ್ರಿಗೆಲ್ಲ ಫುಲ್ ಟೀಮ್ಗೆ ಇವನೇ ಬೈಲ್ ರವಿ ಕೊಡ್ತಾ ಇರೋದು.
ಓಕೆ ಓಕೆ ಹ್ಞೂ
ಇಲ್ಲ ಅಂದರೆ ಇನ್ಯಾರೂ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ, ಹೆಂಗೆ ಗೊತ್ತಾಗ್ಬಿಡ್ತಾ ಇದೆ ಇವ್ರಿಗೆ? ನಾವು ಕೋರ್ಟ್ ಹತ್ರ ಹೋದರೆ ಕೋರ್ಟ್ ಹತ್ರ ಬರ್ತಾರೆ, ಬೆಳಗ್ಗೆ ಇದು ಬೆಳ್ಳ ಇದಕ್ಕೆ ಹೋದರೆ ಅವ್ರಿಗೇನೂ ಗೊತ್ತಿಲ್ಲ, ಪಕ್ಕಾ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ ಇವ್ರಿಗೆ.
ಅವ್ರಿಗೆ ಇಂಟರ್ಸೆಪ್ಷನ್ ಗೊತ್ತಿಲ್ಲ.
ಇದು ಬೈಲ್ ರವಿ ಅಲ್ಲದೆ ಇನ್ಯಾರೂ ಕೊಡ್ತಾ ಇಲ್ಲ ನೂರಕ್ಕೆ ನೂರಷ್ಟು ಅವ್ನಿಗೆ ಇದೆಲ್ಲ ಇನ್ಫಾರ್ಮೇಷನ್ ಗೊತ್ತಾಗ್ತದೆ, ನಮ್ಮ ಹುಡುಗರುಗಳು ಹೇಳ್ತಾವ್ರೆ, ಜೊತೆಲಿರುವಂಥವ್ರು ಅವನು ಅವರು ಪೊಲೀಸವ್ರು ಕೊಡ್ತಾವ್ರೆ ಅಂತ ಅನ್ನುವಂಥದ್ದು ಭಾಳ ಬಲವಾಗಿ ನಮ್ಗೆ ಇದು ಮಾಡ್ಕೊಬಿಟ್ರು ಅವ್ರಿಗೆ.
ಓಕೆ ಓಕೆ ಹ್ಞೂ ಹ್ಞೂ
ಆಮೇಲೆ ಇದನ್ನು ಹೇಳಿದ್ರು, ಅವ್ನು ನನ್ನ ಮಗ ಏನು ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾವ್ ನನ್ನ ಮಗ ಅವನು, ನಮ್ಮ ಜೊತೆನೇ ಇದ್ದು ನಮ್ಮ ಜೊತೆನೇ ತಿಂದು ಇಷ್ಟು ವರ್ಷ ನನ್ನ ಮಗ ಅವನು, ಇದೆಲ್ಲ ಅವನು ಹಂಗೆ ಆಟ ಆಡಿದ್ರೆ ಅವ್ನು ಬಿಡುವುದಿಲ್ಲ ಹಾಗೆ ಹೀಗೆ ಅಂತ ಅನ್ನುವಂಥ ವಿಚಾರನ ಅವನು ಬಯಲ್ರವಿಗೆ ಹೇಳಿದ್ರು.
ಓಕೆ.
ಹೌದು ಕೊಡ್ತೀನಿ, ಏನು ಮಾಡೋಕ್ಕಾಯ್ತದ ನನ್ನ ಮಕ್ಳು ನಿಮ್ಮ ಕೈಲಿ, ಹೌದು ಹೇಳ್ತೀನಿ ಪೊಲೀಸವ್ರಿಗೆ, ನನ್ನ ಮಕ್ಕಳು ನಿನ್ನೆಲ್ಲ ಅದು ಹೆಂಗೆ ಮಾಡ್ತಿರೋ ನೀವು. ಇವನು ಸ್ಕೋಪ್ ತಗೋಕೆ ಹೋಗ್ಬಿಟ್ಟ ನನ್ನ ಮಗ ಅವನು.
ಓಕೆ ಹ್ಞೂ
ಹಂಗೆ ತಗೊಂಡ ನೋಡಿ, ಆ ಥರ ಸ್ಕೋಪ್ ತಗೊಂಡ ಅವನು. ಯಾವ ಮಟ್ಟಕ್ಕೆ ತಗೊಂಡು ಹೋದ್ರು ಅದನ್ನು ಅಂತ ಅಂದರೆ ಅವನಿಗೆ ಅದು ನೆಕ್ಸ್ಟ್ ಹೇಳ್ತೀನಿ.
ಓಕೆ ಓಕೆ ಸೊ ಹಾಗೆ ಇಲ್ಲಿಗೆ ಬಂದು ನಿಂತ್ಕೊಂತು. ಬಟ್ ಇನ್ನೂ ಈ ಎಪಿಸೋಡಲ್ಲಿ ಮಚನ್ ಕಡೆಯವ್ರು ಯಾರೂ ಸಿಕ್ಕಿಲ್ಲ ಸಿಕ್ಕಿಲ್ಲ ಬಟ್ ಚೇಸ್ ಮಾಡಿರೋದೊಂದು ಭಾಳ ರೋಚಕವಾದ ಎಪಿಸೋಡನ್ನು ನೋಡಿದ್ವಿ.
ಇಲ್ಲ, ಇನ್ನೂ ಸಿಗಲಿಲ್ಲ.
ಮತ್ತು ಪೊಲೀಸರ ಇಂಟರ್ಸೆಪ್ಷನ್ ಶುರು ಆಗಿತ್ತು, ಮೊಬೈಲ್ಗಳು ಬಂದಿದ್ದು, ಹೀಗಾಗಿ ಈ ಟೆಕ್ನಿಕಲ್ ಒಂದು ಪ್ರೊಸೆಸ್ ಇಶ್ ಈಸಿ ಆಗ್ತಾ ಇತ್ತು. ಆದರೆ ಬೈಲ್ ರವಿ ಅಂತ ಅನ್ಕೊಂಡ್ರು ಈ ಮಚನ್ ಗ್ಯಾಂಗ್ನವರು. ಸೊ ಮುಂದೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ sir. Thank you.
Thank you.
So ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.